ಬಂದರ ಸ್ನೇಹಿತರೆ, ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ತುಂಬಾ ಜನಕ್ಕೆ ಯಾರ್ದೆಲ್ಲ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ ಅವ್ರದೆಲ್ಲ ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ. Because dollars ಕೌಂಟೇ ಆಗ್ತಿಲ್ಲ. ನೋಡಿ, ನಿಮ್ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೆ ನೋಡಿ, 4.1K ಹೋಗಿದೆ. ನೋಡಿ, ಇಲ್ಲಿ $0.1 ಕೂಡ ಆಗಿಲ್ಲ, 000 ತೋರಿಸ್ತಾ ಇದೆ. ತುಂಬಾ ಜನಕ್ಕೆ ಇದೇ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಇನ್ನೊಬ್ರದ್ದು ಬಂದ್ಬಿಟ್ಟು ಪ್ರಾಬ್ಲಮ್ ಆಗಿದೆ. ಅದ್ರ ಬಗ್ಗೆ ಭರತ ಹೇಳ್ತಾನೆ. ಈ ಪ್ರಾಬ್ಲಮ್ ಈಗಾಗಲೇ ಸಾಲ್ವ್ ಮಾಡಿದೀವಿ ನಾವು. ಈಗ ಅವ್ರದ್ದು ಚಾನಲ್ ಅಲ್ಲಿ ಡಾಲರ್ಸ್ ಕೌಂಟ್ ಆಗ್ತಾ ಇದೆ. ಇದೊಂದು ಗ್ಲಿಚ್ ಏನೋ ಆಗಿದೆ ಅಂತ ಅಲ್ವಾ ಭರತ್?
ಹೌದು.
ಅದರಿಂದ ಇದು ಇವತ್ತಿನ ನಾಳೆ ನಿಮ್ಗೆ ಅನ್ನೋನ್ ಇಶ್ಯೂ ಅಂತ ಒಂದು ನೋಟಿಫಿಕೇಶನ್ ಬರುತ್ತೆ. ಯಾರೆಲ್ಲ ಚಾನಲ್ ಮಾನಿಟೈಸೇಷನ್ ಇದೆ ಅವ್ರಿಗೆ ಸೆಂಡ್ ಆಗ್ಬೋದು. ಅವ್ರಿಗೆ ಮಾತ್ರ ಡಾಲರ್ಸ್ ಪ್ರಾಬ್ಲಮ್ ಇರುತ್ತಲ್ಲ, ಅವ್ರಿಗೆ ಮಾತ್ರ ಅದು ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂತ ಯೂಟ್ಯೂಬ್ ಹೇಳ್ತಾ ಇದೆ. ಬನ್ನಿ, ಇದೇನ್ ಪ್ರಾಬ್ಲಮ್, ಏನಕ್ಕೆ ಬರುತ್ತೆ, ಏನ್ ಮಾಡ್ಬೇಕು, ಇದು ಸೊಲ್ಯೂಷನ್ ಏನು ಅಂತ ಬರುತ್ತೆ, ಇದ್ರ ಬಗ್ಗೆ ಹೇಳ್ತಾ.
ಓಕೆ ಪಾಪ, ಈಗ ಉದಾಹರಣೆಗೋಸ್ಕರ ಇನ್ನೊಂದು ಸ್ಕ್ರೀನ್ ಶಾಟ್ ತೋರಿಸಿ. ನೋಡ್ತಾ ಇರ್ಬೋದು ಸ್ಕ್ರೀನ್ ಅಲ್ಲಿ ನೀವೇ ಅದು ಹಾಕೊಂಡು ಅಷ್ಟೇ ನೋಡಿ, ಇಲ್ಲಿ ಅಷ್ಟು ವ್ಯೂಸ್ ಬಂದಿದೆ, ಆದ್ರೂ ಅಷ್ಟೇ ಡಾಲರ್ ಆಗಿದೆ. ಹೇಳ್ಬೇಕಂತ ಅಂದ್ರೆ ಅವ್ರದ್ದು ಎರಡು ಪೇಮೆಂಟ್ ಆಗಿ ಇನ್ನು ಮೂರನೇ ಪೇಮೆಂಟ್ ಪ್ರೋಗ್ರೆಸ್ ಅಲ್ಲಿ ಇರ್ಬೇಕಿತ್ತು, ಆದ್ರೆ ಇನ್ನೂವರೆಗೂ ಒಂದು ಪೇಮೆಂಟ್ ಆಗಿಲ್ಲ. ಕಾರಣ ಏನಂತ ಅಂದ್ರೆ ಇಲ್ಲಿ ಗ್ಲಿಚ್ ಆಗಿದೆ ಒಂದ್ ಕಡೆ, ಇನ್ನೊಂದ್ ಕಡೆ ಬೇರೆ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ. ಓಕೆ, ಅದೇನಂತ ಹೇಳ್ತೀನಿ, ಆದ್ರೆ ಎರಡಕ್ಕೂ ಲಿಂಕ್ ಇದೇ ಇದೆ. ಈಗ ಅಕಸ್ಮಾತ್ ಮೊಬೈಲ್ ಅಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಮೊಬೈಲ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇದೀರ ಅಂತಂದ್ರೆ ಯಾರು ಚೆನ್ನಾಗಿ ಮಾನಿಟೈಸೇಷನ್ ಆಗಿದೆ ಅಂತವ್ರಿಗೆ ಈ ಪರ್ಟಿಕ್ಯುಲರ್ ಪ್ರಾಬ್ಲಮ್ ಬರ್ತಿದೆ. ನಮ್ದು ನೋಡ್ರೆ ನಮ್ದು ಏನು ಪ್ರಾಬ್ಲಮ್ ಇಲ್ಲ, because ನಾವು ಡೆಸ್ಕ್ಟಾಪ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇದೀವಿ. ಸೊ ನಮ್ದೇ ಈ ತರ ಡಾಲರ್ಸ್ ಪ್ರಾಬ್ಲಮ್ ಇಲ್ಲ. ಯಾರ ಮೊಬೈಲ್ ಅಲ್ಲಿ ಅಪ್ಲೋಡ್ ಮಾಡ್ತಿದ್ರೆ ಅವ್ರಿಗೆ ಈ ತರ ಡಾಲರ್ಸ್ ಪ್ರಾಬ್ಲಮ್ ಬರ್ತಾರ. ತುಂಬಾ ಜನ ವಾಟ್ಸ್ಆಪ್ ಮಾಡ್ತಿದ್ರು, ಬರ್ತಾ ನಾವು ಡಾಲರ್ಸ್ ಕೌಂಟ್ ಆಗ್ತಿಲ್ಲ ಬಿಡಿದ್ರು ನೋಡಪ್ಪ, ಬರ್ತಾನೆ ಇಲ್ಲ ನನ್ಗೆ ಡಾಲರ್ಸ್, ಅಷ್ಟೊಂದು ಆಡ್ಸ್ ಬರ್ತಾ ಇದ್ರು ಅಂತ ತುಂಬಾ ಜನ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ತಾ ಇದ್ರು. ಸೊ ಅದ್ರಗೋಸ್ಕರ ಸೊಲ್ಯೂಷನ್ ಏನಂತ ಅಂದ್ರೆ, ತುಂಬಾ ಜನಕ್ಕೆ ಆಡ್ಸ್ ಬರುತ್ತೆ, ಆದ್ರೆ ಕೌಂಟ್ ಆಗೋ ಡಾಲರ್ ಅದು ಗ್ಲಿಚ್ ಅಂತಾರೆ. ಆದ್ರೆ ತುಂಬಾ ಜನಕ್ಕೆ ಆಡ್ಸ್ ಬರೋದಿಲ್ಲ, ಪ್ಲಸ್ ವ್ಯೂಸ್ ಜಾಸ್ತಿ ಬರುತ್ತೆ, ಆದ್ರೆ ಡಾಲರ್ ಕೌಂಟ್ ಆಗಲ್ಲ. ಇದು ಪ್ರಾಬ್ಲಮ್. ಸೊ ಪ್ರಾಬ್ಲಮ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಏನಂತ ಅಂದ್ರೆ, ಈಗ ಅಕಸ್ಮಾತ್ ಅವ್ರು ಮೊಬೈಲ್ ಅಲ್ಲಿ ಅಪ್ಲೋಡ್ ಮಾಡ್ತೀರಾ ಅಂತ ಅಂದ್ರೆ ಒಂದು ಆಪ್ಷನ್ ಇರಲ್ಲ, ಏನು ತುಂಬಾ ಆಪ್ಷನ್ಸ್ ಇರಲ್ಲ. ಹೇಳ್ಬೇಕಂತ ಅಂದ್ರೆ ಏನದು main option ad suitability. Ad suitability ಎಲ್ಲಾದ್ರೂ ಆಪ್ಷನ್ ಕಾಣಿಸುತ್ತಾ? ಇಲ್ಲ, ಆದ್ರೆ ಡೆಸ್ಕ್ಟಾಪ್ ಅಲ್ಲಿ ಕಾಣಿಸುತ್ತೆ. ಆಡ್ ಸೂಟಬಿಲಿಟಿ ಯಾವಾಗ ನೀವು ರೇಟಿಂಗ್ ಮಾಡ್ತೀರಾ ಅವಾಗ ಮಾತ್ರ ನಿಮ್ಗೆ ಅಪ್ಲೋಡ್ ಮಾಡಕ್ಕೆ ಆಗೋದು ಈಸಿಯಾಗಲಿ. ಆಮೇಲೆ ಪ್ಲಸ್ ಜೊತೆಗೆ ಯೂಟ್ಯೂಬರ್ ವೆರಿಫೈ ಮಾಡ್ಬೋದು, ನಿಮ್ಮ particular video advertiser friendly guidelines ನ ಫಾಲೋ ಮಾಡ್ತಿದೆ, ಆಡ್ಸ್ ಫ್ರೆಂಡ್ಲಿ ಇದೆ ನಿಮ್ ಪರ್ಟಿಕ್ಯುಲರ್ ವಿಡಿಯೋ ಅಂತ. ಓಕೆ, ಸಿಂಪಲ್ ಆಗಿ ಹೇಳ್ಬೇಕಂತ ಅಂದ್ರೆ ನಿಮ್ ವಿಡಿಯೋ ಚೆನ್ನಾಗಿದ್ಯಾ, ಅಕಸ್ಮಾತ್ ಕೆಟ್ಟ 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 ಮಾತಾಡಿದ್ದೀರಾ ವಿಡಿಯೋದಲ್ಲಿ, ಏನಾದ್ರು ವೈಲೆಂಟ್ ಆಗಿ ತೋರಿಸಿದ್ದೀರಾ, ಇದೆಲ್ಲ ಆಡ್ ಫ್ರೆಂಡ್ಲಿ ಗೈಡ್ಲೈನ್ಸ್ ಫಾಲೋ ಮಾಡಲ್ಲ ಇವೆಲ್ಲ. ಅಕಸ್ಮಾತ್ ಯಾವ್ದು ಇಲ್ಲ ಅಂತ ಅಂದ್ರೆ ನನ್ನ ವಿಡಿಯೋದಲ್ಲಿ ರೇಟಿಂಗ್ ಕೊಡ್ತೀರಾ ಅಂತಂದ್ರೆ ಅವಾಗ ಮಾತ್ರ ಯೂಟ್ಯೂಬರ್ ಸರ್ಟಿಫೈ ಮಾಡೋದು, ನೀವು ಆಡ್ ಫ್ರೆಂಡ್ಲಿ ಗೈಡ್ಲೈನ್ ಫಾಲೋ ಮಾಡ್ತಾ ಇದೀರಾ, ನಿಮ್ಗೆ ಆಡ್ಸ್ ಕೊಡ್ತೀವಿ ಅಂತ. ಅದು ಆಡ್ ಸೂಟಬಿಲಿಟಿ ಅಂತಾರೆ. ಆಡ್ ಸೂಟಬಿಲಿಟಿ ಆಪ್ಷನ್ ನೀವು ರೇಟಿಂಗ್ ಮಾಡಿಲ್ಲ ಅಂತ ಅಂದ್ರೆ 200% ಯೂಟ್ಯೂಬರೇ ಚೆಕ್ ಮಾಡ್ತಾರೆ. ಯೂಟ್ಯೂಬರ್ ಚೆಕ್ ಮಾಡಿ ಟೈಮ್ ತಗೊಳುತ್ತೆ, ಟೈಮ್ ತಗೊಳಲ್ಲ, ಆಮೇಲೆ ಅವರು ಆಡ್ಸ್ ಎಲ್ಲ ಕೊಡ್ತಾರೆ. ಸೊ ಅದ್ರ ಬದಲು ಡಿಲೇ ಆಗುತ್ತೆ ನಮ್ಗೆ, ಡಿಲೇ ಆದ್ರೆ ಡಾಲರ್ಸು ಅರ್ನಿಂಗ್ಸು ಕಮ್ಮಿ ಆಗುತ್ತೆ. ಸೊ ಅದ್ರಗೋಸ್ಕರ ಡಿಲೇ ಆಗ್ಬಾರ್ದು ಅಂತ ನಾನು ನಿಮ್ಗೆ ಹೊಸ ರೀತಿ ತೋರಿಸ್ತಾ ಅಪ್ಲೋಡ್ ಮಾಡೋದು. ಆಕ್ಚುಲಿ ಮುಂಚೆ ಎಲ್ಲ ತೋರಿಸಿದೀನಿ, ಇದು ಮೇಲೆ ಪಿನ್ ಮಾಡಿದ್ದೀನಿ ನೋಡಿ ಅದನ್ನ, how to upload video in the right way ಅಂತ. ಆಕ್ಚುಲಿ ಗೂಗಲ್ ಕ್ರೋಮಲ್ಲಿ ಹೋಗಿ ಅಪ್ಲೋಡ್ ಮಾಡ್ಬೇಕು. ಯಾರ್ಯಾರು ಮೊಬೈಲಲ್ಲಿ ಮಾಡ್ತಾ ಇದ್ದೀರಾ ಅಥವಾ ಡೆಸ್ಕ್ಟಾಪ್ ಇದೆಯಾ, PC ಇದೆಯಾ, ಅದ್ರಲ್ಲಿ ಅಪ್ಲೋಡ್ ಮಾಡಿ. ಅಲ್ಲಿ ಆ್ಯಡ್ ಸೂಟಬಿಲಿಟಿ ಇರುತ್ತೆ. ಮತ್ತೆ ಅಕಸ್ಮಾತ್ ಚೆಕಿಂಗ್ ಆದ್ರೂ ಏನಾದ್ರು ಪ್ರಾಬ್ಲಮ್ ಇತ್ತು ಅಂತ ಅಂದ್ರೂ ಅಲ್ಲೂ ಏನು ಪೂರ್ತಿ ಡೀಟೇಲ್ಸ್ ಹೇಳುತ್ತೆ. ಸೊ ಅದ್ರಗೋಸ್ಕರ ಬೆಸ್ಟ್ ಅಂತ ಅಂದ್ರೆ, ಯಾರ ಚಾನಲ್ ಮಾನಿಟೈಸೇಷನ್ ಆನ್ ಆಗಿದೆ, ದಯವಿಟ್ಟು ನೀವು ಹೋಗಿ ಗೂಗಲ್ ಕ್ರೋಮ್ಗೆ ಹೋಗಿ ಅಪ್ಲೋಡ್ ಮಾಡಿ. ಮೊಬೈಲಲ್ಲಿ ಮಾಡ್ತಾ ಇದೀರಾ ಅಂತ ಅಂದ್ರೆ ಅಥವಾ PC desktop ಇದೆಯಾ ಅಂತಂದ್ರೆ ಅದ್ರಲ್ಲಿ ಅಪ್ಲೋಡ್ ಮಾಡ್ಕೊಳ್ಳಿ. ಓಕೆ, ಅದ್ರ ಮೂಲಕ ನೀವು ಆಡ್ ಸೂಟಬಿಲಿಟಿ ರೇಟಿಂಗ್ ಎಲ್ಲ ಕೊಡ್ಬೋದು. ಆಡ್ ಸೂಟಬಿಲಿಟಿ ರೇಟಿಂಗ್ ಕೊಟ್ರೆ ಮಾತ್ರ ನಿಮ್ಗೆ ಬೇಗ ಬೇಗ ಆಡ್ಸ್ ಸಿಗೋದು, ಅರ್ನಿಂಗ್ ಆಗೋದು. ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಹೇಳಿದ್ ಬರೋದು ಗೊತ್ತಾಯ್ತಲ್ವಾ? ನೀವು ನಿಮ್ಮ YT studio ಆ್ಯಪ್ನ ಅನ್ಇನ್ಸ್ಟಾಲ್ ಮಾಡಿ. ಈಗ ನಾವು ಡೆಸ್ಕ್ಟಾಪಲ್ಲಿ ತೋರಿಸ್ತೀವಿ ಯಾವ ರೀತಿ ಅಪ್ಲೋಡ್ ಮಾಡೋದು ವಿಡಿಯೋ ಅಂತ. ಓಕೆನಾ? ಪೂರ್ತಿ ಸೆಟಪ್ ಕ್ಲೀನಾಗಿ ನೋಡ್ಕೊಳ್ಳಿ. ಇದು ಯೂಟ್ಯೂಬರು ನಾವು ಮಾಡೋದು ಕೆಲಸ ಏನಿದೆ ಅಂತ ನೋಡ್ಕೊಂಡಾಗ ನೀವು ಅದೇ ರೀತಿ ಅಪ್ಲೋಡ್ ಮಾಡಿದಾಗಲೇ ನಿಮ್ಮ ಒಂದು ವಿಡಿಯೋ ವೈರಲ್ ಆಗ್ಬೋದು, ಆಮೇಲೆ ನಿಮ್ಮ ವಿಡಿಯೋಗೆ ಆ್ಯಡ್ ಸೂಟಬಿಲಿಟಿ ಬರೋದು, ಆಮೇಲೆ ನಿಮಗೆ ಅರ್ನಿಂಗ್ ಚೆನ್ನಾಗಾಗುತ್ತೆ. ಅರ್ಥ ಆಯ್ತಾ? ಇಲ್ಲ ಅಂದ್ರೆ ಇಲ್ಲ. ಓಕೆ, ಅಷ್ಟೇ ಅಲ್ಲ, ಈ ಒಂದು ವಿಡಿಯೋದಲ್ಲಿ ನಾವು ಆಲ್ರೆಡಿ ಹೇಳಿದ್ನಲ್ಲ ಹೋದ ವಿಡಿಯೋದಲ್ಲಿ ನಾನು 3 ಟೈಟಲ್ ಹಾಕ್ಬೋದು ಅಪ್ಡೇಟ್ ಬಂದಿದೆ ಅಂತ. ಈ ವಿಡಿಯೋದಲ್ಲಿ ಅದನ್ನ ಟೈಟಲ್ ಹಾಕೋದನ್ನು ಕೂಡ ನಾವು ತೋರಿಸ್ತಾ ಇದೀವಿ ನೋಡಿ. ಒಂದೇ ವಿಡಿಯೋದಲ್ಲಿ ಎರಡು ತೋರಿಸ್ಬಿಡ್ತಾ ಇದೀವಿ. ಕೆಲವರು ಈ ವಿಡಿಯೋ ಒಂದು ಸಪ್ರೇಟು, ಆ ವಿಡಿಯೋ ಒಂದು ಸಪ್ರೇಟ್ ಮಾಡ್ತಾರೆ. ಅದಕ್ಕೆ ಹೇಳೋದು ನಾವು ವಿಡಿಯೋನ ಪೂರ್ತಿ ನೋಡ್ರಪ್ಪ, ಏನಾದ್ರು ಕಲಿತೀರಾ ನೀವು ಅಂತ. ನೀವು ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ. ಬನ್ನಿ, ಈಗ ಹೇಗೆ ಅಪ್ಲೋಡ್ ಮಾಡೋದು ಅಂತ ತೋರಿಸ್ತೀವಿ. ಫಸ್ಟ್ ನೀವು YT ಸ್ಟುಡಿಯೋನ ಡಿಲೀಟ್ ಮಾಡ್ಕೊಬೇಕು. ಯಾಕೆಂದ್ರೆ ಮತ್ತೆ ನೀವು ಕ್ರೋಮಲ್ಲಿ ಹೋಗಿ ಅಲ್ಲಿ ಓಪನ್ ಮಾಡ್ರೆ YT ಸ್ಟುಡಿಯೋನ ಮತ್ತೆ ಆ ಆ್ಯಪ್ಗಳಿಗೆ ಬರ್ತೀರಾ ನೀವು. ಅದಕ್ಕೋಸ್ಕರ ಡಿಲೀಟ್ ಮಾಡ್ಕೊಳ್ಳಿ. ಬನ್ನಿ, ಈಗ ಸಿಸ್ಟಮಲ್ಲಿ ನಾನು ಹೇಗೆ ಅಪ್ಲೋಡ್ ಮಾಡ್ತೀವಿ ಸೇಮ್ ಸ್ಟೆಪ್ಪಲ್ಲಿ ನೀವು ಕೂಡ ಅಪ್ಲೋಡ್ ಮಾಡೋದ್ರಿಂದ ಯಾರೋ ಚೆನ್ನಾಗಿ ಮಾನಿಟೈಸೇಷನ್ ಆಗಿದೆ ಅವ್ರಿಗೆ ಮಾನಿಟೈಸೇಷನ್ ಆಪ್ಷನ್ ಇರುತ್ತೆ, ಇಲ್ಲ ಅಲ್ದವ್ರಿಗೆ ಮಾನಿಟೈಸೇಷನ್ ಆಪ್ಷನ್ ಇರಲ್ಲ, ಅಷ್ಟೇ ಡಿಫ್ರೆನ್ಸ್. ಓಕೆನಾ? ಅದು ಬಿಟ್ಟು ಈಗ ತೋರಿಸ್ತೀವಿ, ಕ್ಲೀನಾಗಿ ನೋಡ್ಕೊಂಡು ಅದೇ ರೀತಿ ವಿಡಿಯೋ ಅಪ್ಲೋಡ್ ಮಾಡಿ ಬನ್ನಿ.
ಓಕೆ, ನೋಡ್ರಲ್ಲ ಫ್ರೆಂಡ್ಸ್, ನಮ್ಮ ಪಪ್ಪ ಹೇಳ್ದಂಗೆ ನೀವು YT studio app ನ ಇನ್ಸ್ಟಾಲ್ ಮಾಡ್ಕೊಂಡ್ರಲ್ಲ. ಬನ್ನಿ ನೆಕ್ಸ್ಟ್ ಸ್ಟೆಪ್ ಹೋಗೋಣ. ಗೂಗಲ್ ಬನ್ನಿ. ಗೂಗಲ್ ಬಂದ್ಬಿಟ್ಟು ಯೂಟ್ಯೂಬ್ ಸ್ಟುಡಿಯೋ ಅಂತ ಸರ್ಚ್ ಮಾಡಿ. ಯೂಟ್ಯೂಬ್ ಸ್ಟುಡಿಯೋ ಸಿಗುತ್ತೆ. ಯೂಟ್ಯೂಬ್ ಸ್ಟುಡಿಯೋ ಲಾಗಿನ್ ಅಂತಾನು ಬೇಕಾದ್ರೆ ಸರ್ಚ್ ಮಾಡ್ಬೋದು, ಸಿಗತ್ತೆ. ಅಲ್ಲಿ ಲಾಗಿನ್ ಆಗಿ ಇದ್ರ ಮೇಲೆ ಕ್ಲಿಕ್ ಕೊಟ್ಬಿಟ್ಟು ಇದಾದ್ಮೇಲೆ ನಿಮ್ಗೆ ಒಂದು ಆಪ್ಷನ್ ಸಿಗುತ್ತೆ. ಏನಂತ ಅಂದ್ರೆ continue to the Google Chrome or install the app ಅಂತ. ಕಂಟಿನ್ಯೂ ಟು the Google Chrome ಅಂತ ನೀವು ಆಪ್ಷನ್ ನ ಚಾಯ್ಸ್ ಮಾಡಿ. ಅದಾದ್ಮೇಲೆ ತ್ರಿಬಲ್ ಡಾಟ್ ಇರುತ್ತೆ ನಿಮ್ಗೆ ಸೈಡ್ ಅಲ್ಲಿ, ತ್ರಿಬಲ್ ಡಾಟ್ ಮೇಲೆ ಕ್ಲಿಕ್ ಕೊಟ್ಬಿಟ್ಟು ಡೆಸ್ಕ್ಟಾಪ್ ಸೈಟ್ ಅಂತ ಕೊಡಿ. ಇದರಿಂದ ಏನಾಗುತ್ತೆ, ನಿಮ್ಗೆ ಯೂಸರ್ ಎಕ್ಸ್ಪೀರಿಯನ್ಸ್ ಇನ್ನೂ ಚೆನ್ನಾಗಿರುತ್ತೆ. ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಸ್ಕ್ರಾಲ್ ಮಾಡ್ತಾರೆ, because ದೊಡ್ಡ ಇಂಟರ್ಫೇಸ್ ಇರುತ್ತೆ. ಡೆಸ್ಕ್ಟಾಪ್ ಸೈಟ್ ಕ್ಲಿಕ್ ಕೊಟ್ರೆ ನಿಮ್ಗೆ ಇನ್ನೂ ಯೂಸರ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಅಂತ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಮೊಬೈಲ್ ಅಲ್ಲಿ ಚಿಕ್ಕದಾಗಿ ಕಾಣಿಸುತ್ತೆ ನೋಡಿ, ಈ ಎಡ್ಜ್ ಅಲ್ಲಿ ನಿಮ್ದು ಇಲ್ಲಿ ಲೋಗೋ ಇರುತ್ತೆ ನೋಡಿ, ನನ್ನ ಚಾನಲ್ ಲೋಗೋ. ಇದ್ರ ಪಕ್ಕ ಒಂದು ಆಪ್ಷನ್ ಇರುತ್ತೆ ಕ್ರಿಯೇಟ್ ಅಂತ. ಅಲ್ಲೇ ನಾವು ವಿಡಿಯೋ ಅಪ್ಲೋಡ್ ಮಾಡ್ಬೇಕು. ಅನ್ಸಿದೆಯಲ್ಲ ಈ ಕ್ರಿಯೇಟ್?
ಹಾ, ಓಕೆ ಓಕೆ. ಆ ಕ್ರಿಯೇಟರ್ ಮೇಲೆ ಅಲ್ಲಿ ಕ್ಲಿಕ್ ಕೊಟ್ಟಾಗ ಅಲ್ಲಿ upload video, go live, create post, new play list, new podcast ಅಂತ ಇಷ್ಟು ಆಪ್ಷನ್ ಓಪನ್ ಆಗಿದೆ. ಈಗ ಇದರಲ್ಲಿ ಅಪ್ಲೋಡ್ ವಿಡಿಯೋ ಅಲ್ವಾ ನಾವು ಮಾಡಬೇಕಾಗಿರೋದು?
First option.
First option upload video click ಮಾಡೋಣ.
ಇದಾದ್ಮೇಲೆ ನಮ್ಗೆ ಹೊಸ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸೆಲೆಕ್ಟ್ ಫೈಲ್ಸ್ ಅಂತ ಇರುತ್ತೆ.
ಓಕೆ
ಸೊ ಸೆಲೆಕ್ಟ್ ಫೈಲ್ಸ್ ಮ್ಯಾಗ ಕ್ಲಿಕ್ ಕೊಡ್ಬೇಕಾಗುತ್ತೆ.
ಓಕೆ
ಸೆಲೆಕ್ಟ್ ಫೈಲ್ಸ್ ಕ್ಲಿಕ್ ಕೊಟ್ಮೇಲೆ ನಿಮ್ಗೆ ಬರುತ್ತೆ ಗ್ಯಾಲರಿ ಆಲ್ಬಮ್ ಅಂತ. ಆ ಗ್ಯಾಲರಿ ಮೇಲೆ ಕ್ಲಿಕ್ ಕೊಟ್ಬಿಟ್ಟು ಏನಿದೆ ವಿಡಿಯೋ VN ಎಲ್ಲ ಎಕ್ಸ್ಪೋರ್ಟ್ ಮಾಡಿದೀನ, VN ಅಂತ ಒಂದು ಫೈಲ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಕೊಡ್ಬೇಕು. ಏನ್ ಮಾಡ್ತೀರಾ, ಎಡಿಟಿಂಗು ಎಕ್ಸ್ಪೋರ್ಟ್ ಮಾಡಿರ್ತೀರಲ್ಲ, ಆ ಪರ್ಟಿಕ್ಯುಲರ್ ವಿಡಿಯೋ ಏನು ಅಪ್ಲೋಡ್ ಮಾಡ್ಬೇಕಂತ ಇರ್ತೀರಾ, ಆ ವಿಡಿಯೋನ ನೀವು ಸೆಲೆಕ್ಟ್ ಮಾಡ್ಬೇಕಾಗತ್ತೆ.
ಅಂದ್ರೆ ಒಂದು ನೇಮ್ ಕೊಟ್ಕೊಂಡಿದ್ರೆ ನಿಮ್ ಗೂಗಲ್ ಅಲ್ಲಿ ಸೇವ್ ಆಗಿರುತ್ತೆ, ಅಂದ್ರೆ ನಿಮ್ಮ ಫೋನ್ ಅಲ್ಲಿ ಸೇವ್ ಆಗಿರುತ್ತಲ್ಲ, ಅದನ್ನ ನೀವು ಕ್ಲಿಕ್ ಕೊಟ್ಬಿಟ್ಟು ಅಪ್ಲೋಡ್ ಕೊಟ್ರೆ ಅಪ್ಲೋಡ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ?
ಹೌದು, ನೋಡಿ ಇಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ, ಅಪ್ಲೋಡ್ ಆಗ್ತಿದೆ.
ಓಕೆ
ಈಗ ನೋಡ್ತಾ ಇರ್ಬೋದಲ್ಲ, ಪೂರ್ತಿ SEO ಮಾಡಬೇಕು.
ಓಕೆ ಅಪ್ಲೋಡ್.
ಸೊ ಪೂರ್ತಿ SEO ಮಾಡಿ ಮತ್ತೆ ನಿಮ್ಗೆ ಪೂರ್ತಿ ಡೀಟೇಲ್ಸ್ ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್.
ಹಾ
ನೋಡಿ ಫ್ರೆಂಡ್ಸ್, ಇಲ್ಲಿ SEO ಎಲ್ಲ ಕಂಪ್ಲೀಟ್ ಆಗಿದೆ. ಟೋಟಲಿ ಒಂದು ಒಳ್ಳೆ ಸ್ಕೋರ್ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದಲ್ಲ, ಟೈಟಲ್ ಹಾಕಿದ್ದೀನಿ, ಹಾಗೂ ಕೂಡ ನಾನು ಡಿಸ್ಕ್ರಿಪ್ಷನ್ ಎಲ್ಲ ಚೆನ್ನಾಗಿ SEO ಮಾಡಿದ್ದೀನಿ ಫ್ರೆಂಡ್ಸ್.
ಓಕೆ ಬರುತ್ತೆ. ನಾನು ಹೇಳಂತಿದ್ದೆ, ಇವಾಗ ಇಲ್ಲಿ ಟೈಟ್ಲ್ ಹಾಕಿದ್ಯಾ, ಟೈಟ್ಲ್ ಅಲ್ಲಿ ಹ್ಯಾಶ್ ಟ್ಯಾಗ್ಸ್ ತುಂಬಾ ಜನ ಹಾಕ್ತಾರೆ.
ಹಾ.
ಈ ಹ್ಯಾಶ್ ಟ್ಯಾಗ್ಸ್ ನೀನ್ ಯಾಕೆ ಹಾಕಿಲ್ಲ, ಹ್ಯಾಶ್ ಟ್ಯಾಗ್ಸ್ ಎಲ್ಲ ಹಾಕೋದು, ಇದು ಕ್ವಶನ್.
ಈಗ ಪಪ್ಪ ನೋಡಿ ಇಲ್ಲಿ ವಿಡಿಯೋಕ್ಕೆ ಪರ್ಚೇಸ್ ಮಾಡಿದೀವಿ, 90 ಸ್ಕೋರ್ ಬರ್ತಿದೆ.
ಓಕೆ
ಹ್ಯಾಶ್ ಟ್ಯಾಗ್ಸ್ ಹಾಕ್ಬಿಟ್ರೆ ಇನ್ನೂ ಕಡಿಮೆ ಆಗುತ್ತೆ. ಯಾಕೆ ಹೇಳಿ, ಅದು SEO ಸಂಬಂಧಪಟ್ಟ ಅಲ್ಲ, ಟೈಟಲ್ಲೇ ಟೈಟಲ್ ಇರ್ಬೇಕು, ಹ್ಯಾಶ್ ಟ್ಯಾಗ್ಸ್ ಎಲ್ಲಿ ಇರ್ಬೇಕು ಅಲ್ಲಿ ಇರ್ಬೇಕು. ಅದು ಎಲ್ಲಿ ಇರ್ಬೇಕಂತ ಅಂದ್ರೆ ನೋಡಿ ಡಿಸ್ಕ್ರಿಪ್ಷನ್ ಹಾಕಿದೀನಿ ಇಲ್ಲಿ, ಡಿಸ್ಕ್ರಿಪ್ಷನ್ ಕೆಳಗಡೆ ನೋಡಿ ಇಲ್ಲಿ ಹ್ಯಾಶ್ ಟ್ಯಾಗ್ಸ್ ಹಾಕಿದೀನಿ ನಾನು.
ಓಕೆ ಹಾ ಓ ಇಲ್ಲ ಹಾಕ್ಬೇಕು ಬರುತ್ತೆ. ಇದು ಹ್ಯಾಶ್ ಟ್ಯಾಗ್ಸ್ ಮಿನಿಮಮ್ ಮಾನಿಟೈಸೇಷನ್ ಆಗೋರು ಎಷ್ಟು ಹಾಕ್ಬೇಕು, ಮಾನಿಟೈಸೇಷನ್ ಆಗಕ್ ಮುಂಚೆ ಎಷ್ಟು ಹಾಕ್ಬೇಕು, ಇದ್ರ ಬಗ್ಗೆ ರೂಲ್ಸ್ ಇದೆಯಾ?
ಹಾ ಪಾಪ ಇದೆ. ಮಾನಿಟೈಸೇಷನ್ ಯಾರು ಆಗಿದೆ ಅವರು ಬೇಕಾದ್ರೆ 15 ಹಾಕೊಬಹುದು.
ಹಾ
ಓಕೆ, ಅದ್ರ ಮೇಲೆ ಹಾಕ್ಬಾರ್ದು. ಹೇಳ್ದನ ಕಮ್ಯುನಿಟಿ ಗೈಡ್ಲೈನ್ಸ್ ವೈಲೇಟ್ ಮಾಡ್ತೀರಾ, ನಿಮ್ಗೆ ವೈಲೇಷನ್ ಬರುತ್ತೆ.
ಓಕೆ
ಓಕೆ, ಅದಾದ್ಮೇಲೆ ಯಾರ್ಯಾರು ಮಾನಿಟೈಸೇಷನ್ ಆಗಿಲ್ಲ ಅವರು 10 ಒಳಗಡೆ ಹಾಕ್ಬೇಕು. Because ಹೇಳಕ್ಕಾಗಲ್ಲ, ಒಂದೊಂದ್ಸತಿ 10 ಅಥವಾ 10+ ಹಾಕಿರೋರ್ಗುನು ವೈಲೇಷನ್ ಬರುತ್ತೆ, 15 ಅಂಡರ್ ಇದ್ರು.
ಓಕೆ ಓಕೆ
ಓಕೆ, ಇದೊಂದು ನನ್ನ ಎಕ್ಸ್ಪೀರಿಯನ್ಸ್. ಅದ್ರಗೋಸ್ಕರ ಆದಷ್ಟು ಯಾರ ಮಾನಿಟೈಸೇಷನ್ ಆನ್ ಆಗಿಲ್ಲ 10 ಒಳಗಡೆ ಹ್ಯಾಶ್ ಟ್ಯಾಗ್ಸ್ ಹಾಕೊಳ್ಳಿ. ನಾನು 15 ಒಳಗಡೆ ಹಾಕೊಂಡಿದ್ದೀನಿ. ಸೊ ಟೋಟಲಿ 11 ಹ್ಯಾಶ್ ಟ್ಯಾಗ್ಸ್ ನಾನು ಹಾಕೊಂಡಿದ್ದೀನಿ, because ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗಿದೆ.
ಓಕೆ, ಇದು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ಬೇಕಾ? ಇದೇ ರೂಲ್ಸ್.
ಹೌದು, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ಬೇಕು.
ಓಕೆ, ನೋಡಿದ್ರಲ್ಲ, ಟೈಟಲ್ ಎಲ್ಲ ಹ್ಯಾಶ್ ಟ್ಯಾಗ್ಸ್ ಹಾಕ್ಬಾರ್ದು, ಡಿಸ್ಕ್ರಿಪ್ಷನ್ ಹಾಕ್ಬೇಕು. ಮತ್ತೆ ಇಲ್ಲಿ ಏನೇನೋ ಬರ್ದಿದ್ದಿಲ್ಲ ಬರುತ್ತೆ, ಏನೇನು ಬರ್ತಿದ್ದು?
ಇದು ವಿಡಿಯೋದಲ್ಲಿ ಏನ್ ಹೇಳಿದೀನಿ, ಏನ್ ಎಕ್ಸ್ಪ್ಲೇನ್ ಮಾಡಿದೀನಿ ಅಂತ ಜಸ್ಟ್ ಸಿಂಪಲ್ ಆಗಿ ಇಲ್ಲಿ ಒಂದು ನೀಟ್ ಡಿಸ್ಕ್ರಿಪ್ಷನ್ ಮಾಡಿದ್ದೀನಿ ನಾನಿಲ್ಲಿ.
ಓಕೆ ಓಕೆ, ಅದ್ರ ಬಗ್ಗೆ ಇಂಗ್ಲಿಷು ಕನ್ನಡದಲ್ಲಿ ಹಾಕಿದ್ಯಾ ನೀನು ಅಲ್ವಾ?
ಹೌದು.
ಇದರಿಂದ ಏನಾಗುತ್ತೆ, ಯೂಟ್ಯೂಬ್ ಗೊತ್ತಾಗುತ್ತೆ ಈ ಕಂಟೆಂಟ್ ಅಂತ. ಅವಾಗ ಸರ್ಚಿಂಗ್ ಅಲ್ಲಿ ಹೋದಾಗ ಈ ಕಂಟೆಂಟ್ ಬಗ್ಗೆ ಯಾರೆಲ್ಲ ಸರ್ಚ್ ಮಾಡಿದಾಗ ಟಕ್ ಅಂತ ನಿಮ್ಗೆ ಸಿಗುತ್ತೆ, ಬರುತ್ತೆ ನೋಡಿ. ಯೂಟ್ಯೂಬ್ ಗೊತ್ತಿರುತ್ತಲ್ಲ ಯಾರಿಗಾರು ನಮ್ಗೆ, ಅವಾಗ ಶೋ ಮಾಡುತ್ತೆ. ಈ ರೀತಿ ಎಲ್ಲ ನೀವು ಮಾಡ್ಬೇಕು, ಇದೇನೇ ಸೆಟ್ಟಿಂಗ್ಸ್ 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 ಅಂತ ಕೇಳ್ತಿರಲ್ಲ, ಇದೇ ಸೆಟ್ಟಿಂಗ್ಸ್. ಹಾಗೆ ಇದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು ಬರುತ್ತೆ, ಈಗ ಏನೋ ಇಲ್ಲಿ AB testing ಅಂತ ಇದೆಯಲ್ಲ, 3 ಟೈಟಲ್ ಟೆಸ್ಟಿಂಗ್ ಬಂದಿದೆ ನೋಡಿ, 3 ಟೈಟಲ್ ಟೆಸ್ಟಿಂಗ್. ಬನ್ನಿ, ಈಗ ಏನಿದು AB testing Bharat?
So ಇದು ಫಸ್ಟ್ ಟ್ರೈನ್ ಅಂತ ಬರುತ್ತೆ, ಟ್ರೈನ್ ಮೇಲೆ ಕ್ಲಿಕ್ ಕೊಡ್ಬೇಕು.
Okay
ಆಮೇಲೆ ಈ ತರ ಒಂದು ಆಪ್ಷನ್ ಓಪನ್ ಆಗುತ್ತೆ ಇಲ್ಲಿ.
okay
So first title, second title, ಈ ತರ 3 ಟೈಟಲ್ ನಾವು ಆಡ್ ಮಾಡ್ಬೇಕಾಗುತ್ತೆ.
okay
so 3 title ನಾನಿಲ್ಲಿ ಆಡ್ ಮಾಡ್ತೀನಿ. ಇದು ಸೆಕೆಂಡ್ ಟೈಟಲ್, ಆಮೇಲೆ ಇದು ನಮ್ಮ ಮೂರನೆಯ ಟೈಟಲ್. ಸೊ ಮೂರು ಟೈಟಲ್ ಹಾಕಿದೀನಿ.
ಓಕೆ, ಮೂರು ಟೈಟಲ್.
ಬೇಕಾದ್ರೆ ಟೈಟಲ್ ಟೆಸ್ಟಿಂಗ್ ಮಾಡ್ಬೇಕಂದ್ರೆ ಓನ್ಲಿ ಟೈಟಲ್, ತಮ್ನೇಲ್ ಟೆಸ್ಟಿಂಗ್ ಮಾಡ್ಬೇಕಂದ್ರೆ ಓನ್ಲಿ ತಮ್ನೇಲ್, ಇಲ್ವಾ ಟೈಟಲ್ ತಮ್ನೇಲ್ ಎರಡು ಟೆಸ್ಟಿಂಗ್ ಮಾಡ್ಬೇಕಂತಂದ್ರೆ ಮೂರನೇ ಆಪ್ಷನ್ ಚಾಯ್ಸ್ ಮಾಡ್ಬೋದು.
ಓಕೆ, ಹಾ,
ಸೊ ಈ ತರ ಮೂರು ಆಪ್ಷನ್ ಸಿಗುತ್ತೆ. ನೀವು ಬೇಕಾದ್ರೆ ಒಂದೊಂದು ಏನಿದೆ ಟೈಟಲ್ ಆಗ್ಲಿ ತಮ್ನೇಲ್ ಆಗ್ಲಿ ಮೂರ್ ಮೂರ್ ಸತಿ ಹಾಕೊಂಬೋದು, ಟೆಸ್ಟಿಂಗ್ ಮಾಡ್ಬೋದು.
ಓಕೆ. ಓ, ಹಂಗಾರೆ ತಮ್ನಿಲ್ ಟೆಸ್ಟಿಂಗ್ ಆಲ್ರೆಡಿ ತಮ್ನಿಲ್ ಮೂರು ತಮ್ನಿಲ್ ಟೆಸ್ಟಿಂಗ್ ಇದೆಯಲ್ಲ, ಅದು ಮಾಡ್ಬೋದು. ತಮ್ನಿಲು ಟೈಟಲ್ ಎರಡು ಟೆಸ್ಟಿಂಗ್ ಮಾಡ್ಬೋದು, ಬರೀ ಟೈಟಲ್ ಬೇರೆ ಟೆಸ್ಟ್ ಮಾಡ್ಬೋದು. ಮೂರು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ, ಆಗ್ಲೇ ಹೇಳ್ದಲ್ಲ ಮೂರು ಆಪ್ಷನ್ ಅಲ್ಲಿ ಬರುತ್ತೆ ಅಂತ. ನೋಡಿ ಬಂದಿದೆ ಈ ಆಪ್ಷನ್. ಎಲ್ಲಾರು ಒಬ್ರು ಫೇಕ್ ಅಂತಾನೆ ಹಾಕಿದ್ದೆ, ಇಲ್ಲ ಅವನ ಹೆಸರು ರಾಧಾಕೃಷ್ಣ.
ರಾಧಾಕೃಷ್ಣ
ಎಲ್ಲಪ್ಪ ಹೋಗಿದ್ಯಾ ನೋಡು, ಬಂತು ಟೈಟಲ್. ನಾವೇ ಮಾಡ್ತಾ ಇದೀವಿ ಫಸ್ಟ್ ಸ್ಟುಡಿಯೋ ನೋಡ್ಕೊಂಡಾ. ಮೂರ್ ಟೈಟಲ್ ಹಾಕ್ಬೋದು. ಯಾವ ರೀತಿ ಕ್ರೋಮಲ್ಲಿ ಹೋಗಾದ್ರೆ ಹಾಕ್ಬೇಕು. ಓ, ಕ್ರೋಮಲ್ಲಿ ಹೋಗಿ ಹಾಕು. ಓಕೆ, ಇದಾಯ್ತು. ಈಗ ನೆಕ್ಸ್ಟ್ ಏನ್ ಮಾಡೋದು ಭರತ್?
ಇಲ್ಲಿ ಸೇವ್ ಟೆಸ್ಟ್ ಅಂತ ಕೊಡಬೇಕು. ಸೊ ಟೋಟಲ್ ಇದು 15 ದಿವಸ ಟೆಸ್ಟ್ ತಗೊಳುತ್ತೆ ಪೂರ್ತಿ ಟೆಸ್ಟಿಂಗ್ ಮಾಡಿ.
ಓಕೆ ಓಕೆ, ಹಾ
ಓಕೆ, ಇದು ಇನ್ನು ಬೇಟಾದಲ್ಲಿ ಇದೆ.
ಹಾ,
ಇನ್ನು ಫ್ಯೂಚರ್ ಅಲ್ಲಿ ಇನ್ನೂ ಒಳ್ಳೆ ಅಪ್ಗ್ರೇಡ್ಸ್ ಮಾಡ್ತಾರಂತ ಯೂಟ್ಯೂಬ್ ಅವರು ಹೇಳಿದ್ದಾರೆ.
ಓಕೆ. ಇದು ಮೂರು ಟೆಸ್ಟಿಂಗ್ ಆಗ 15 ದಿವಸ ಆಗುತ್ತೆ. 15 ದಿವಸದಲ್ಲಿ ಯಾವ್ದು ಮೂರು ಟೈಟಲ್ ಅಲ್ಲಿ ಯಾವ ಟೈಟಲ್ ಜನ ಜಾಸ್ತಿ ನೋಡ್ತಾರೆ ಅದು ವಿನ್ನರ್.
ಹೌದು, ನಿಮಗೆ ಸ್ಕ್ರೀನ್ ತೋರಿಸ್ ನೋಡ್ತಾ ಇರ್ಬೋದಲ್ಲ, ಈ ತರ ನಮ್ಗೆ ಬರುತ್ತೆ.
ಹಾ
ನಾನು ಒಂದ್ಸತಿ ಟೈಟಲ್ ಟೆಸ್ಟಿಂಗ್ ಮಾಡಿದ್ನಿ.
ಹಾ
ಸೊ ಈ ತರ ನಿಮ್ಗೆಲ್ಲ ಬರುತ್ತೆ ನೋಡಿ. ಈ ಸೆಕೆಂಡ್ ಮಂತ್ ಆಪ್ಷನ್ 34 ಇದೆ, ಆಮೇಲೆ 33, 32 ಆ ತರ ನಿಮ್ಗೆ ಬರುತ್ತೆ.
ಹಾ, ಓಕೆ. ಈ ತರ ಆಪ್ಷನ್ ಅಲ್ಲಿ ನಿಮ್ದು ಲಾಸ್ಟ್ ಯಾವ್ದು ವಿನ್ ಆಗುತ್ತೋ ಅದು ಟೈಟಲ್ ಸೆಟ್ಲ್ ಆಗುತ್ತೆ ಲೈಫ್ ಲಾಂಗ್.
ಹಾ,
ಓಕೆ, ನೆಕ್ಸ್ಟ್ ಇದಾಯ್ತು, ಡಿಸ್ಕ್ರಿಪ್ಷನ್ ಆಯ್ತು. ಈಗ ತಮ್ನಿಲ್. ಓಕೆ, ತಮ್ನಿಲ್ ಹೇಗೆ ಅಪ್ಲೋಡ್ ಮಾಡ್ತೀಯ ಭರತ್ ಇಲ್ಲಿ?
ತಮ್ನೇಲ್ ನೋಡಿ ರೂಲ್ಸ್ ಇದೆ.
Okay
ತಮ್ನೇಲ್ ಬಂದ್ಬಿಟ್ಟು ಇದ್ರಲ್ಲಿ ಏನೋ 16:9 ರೇಷಿಯೋದಲ್ಲಿ ಇರ್ಬೇಕು.
okay
ಇದ್ರ ಜೊತೆಗೆ 2 MB ಒಳಗಡೆ ಇರ್ಬೇಕು.
okay
JPG, PNG ಅಥವಾ ಗಿಫ್ ಫೈಲ್ ಫಾರ್ಮ್ಯಾಟ್ ಅಲ್ಲಿ ಅಷ್ಟೇ ಇರ್ಬೇಕಾಗತ್ತೆ.
okay
ಆಮೇಲೆ ಟೈಟಲ್, ಆಮೇಲೆ ತಮ್ನೇಲು ಕಮ್ಯುನಿಟಿ ಗೈಡ್ಲೈನ್ಸ್ ಫಾಲೋ ಮಾಡ್ಬೇಕು.
okay, ಹಾ, ಬ್ಲೇಡ್ ತೋರಿಸ್ಬಾರ್ದು.
ಏನಾದ್ರು ವೈಲೆಂಟ್ ಆಗಿ ಅಥವಾ ಏನಾದ್ರು ಬ್ಯಾಡ್ ಕಂಟೆಂಟ್.
ಹಾ, ಬ್ಲೇಡ್ ತೋರಿಸ್ಬಾರ್ದು, ಕೆಟ್ಟದಾಗ ಬರ್ದಿರ್ಬಾರ್ದು, ಜನಕ್ಕೆ ಆಶ್ವಾಸನೆ ಕೊಡ್ಬಾರ್ದು, ಇಲ್ಲ ಈ ವಿಡಿಯೋ ಇಂದ 50 ಲಕ್ಷ ದುಡಿಬೋದು ನೀವು ಅಂತ.
ಹೌದು,
ಹಾಗಾದ್ರೆ ಮೊನ್ನೆ ತಾನೇ ವಿಡಿಯೋ ಮಾಡಿದೆ ಬರ್ತಂದು, ಆ ಥರ ಎಲ್ಲ ಇದೆ. ಕಮ್ಯುನಿಟಿ ಗೈಡ್ಲೈನ್ಸ್ ಫಾಲೋ ಮಾಡೋದ್ರ ಬಗ್ಗೆ ವಿಡಿಯೋ ಮಾಡಿದೆ, ಬೇರೆ ಪಿನ್ ಮಾಡಿರ್ತೀನಿ, ಹೋಗಿ ನೋಡಿ. ಓಕೆ, ನೆಕ್ಸ್ಟ್ ಈಗ ಅಪ್ಲೋಡ್ ಮಾಡೋದ ತಮ್ನಿಲು.
ಈಗ ಚೂಸ್ ಮಾಡೋಕ್ ಫೈಲು ಗ್ಯಾಲರಿ ಬರುತ್ತೆ ನಿಮ್ಗೆ. ಒಂದು ಚೂಸ್ ಮಾಡ್ಕೊಂಡು ನಿಮ್ಮ ಡಿಸೈರ್ಡ್ ತಮ್ನೇಲ್ ನ ಚಾಯ್ಸ್ ಮಾಡ್ಕೊಳ್ಳಿ.
ಓಕೆ
ಇಲ್ಲಿ ನಮ್ಗೆ ಓಪನ್ ಆಗುತ್ತೆ.
ಓಕೆ ಓಕೆ,
ತಮ್ನೇಲ್ ಆಯ್ತು. ನೆಕ್ಸ್ಟ್ ಇಲ್ಲಿ ಪ್ಲೇ ಲಿಸ್ಟ್ ಚಾಯ್ಸ್ ಮಾಡ್ಬೋದು. ನಾನು ಬೇಸಿಕ್ ಇನ್ಫಾರ್ಮೇಶನ್ ಪ್ಲೇ ಲಿಸ್ಟ್ ಮಾಡಿದ್ದೀನಿ, because information ಕೊಡ್ತಾ ಇರೋದು. ಸೊ ಅದ್ರಗೋಸ್ಕರ ಬೇಕಾದ್ರೆ ಚೇಂಜಸ್ ಮಾಡ್ಕೊಬೋದು.
ಇಲ್ಲ ಅಪ್ಡೇಟ್ ಇನ್ಫಾರ್ಮೇಶನ್ ಇದೆಯಲ್ವಾ?
ಹೌದು, ಅದ್ ಬೇಕಾದ್ರೆ ಚೇಂಜಸ್ ಮಾಡ್ಕೊಳ್ಳಿ.
ಓಕೆ, ಹಾ, okay
ಇಲ್ಲಿ ನೋಡಿ ಪ್ಲೇ ಲಿಸ್ಟ್ ಎಲ್ಲ ಇದೆ, ಇಲ್ಲಿ ಮಾಡ್ಕೊಳ್ಳಿ. ನೀವು ಬೇಕಾದ್ರೆ ಮಲ್ಟಿಪಲ್ ಪ್ಲೇ ಲಿಸ್ಟ್ ಕೂಡ ಮಾಡ್ಕೊಬಹುದು.
okay okay.
okay, ಈ ತರ ಮಾಡಿದ್ದೀನಿ ನಾನೀಗ.
YouTube update play list ಮಾಡಿದ್ದೇನೆ. ಆ ಪ್ಲೇ ಲಿಸ್ಟ್ ಯೂಟ್ಯೂಬ್ ಅಲ್ಲಿ ಏನೇನು ಅಪ್ಡೇಟ್ ಮಾಡಿದ್ದೇನೆ ಅದೆಲ್ಲ ಸಿಕ್ಬಿಡುತ್ತೆ ನಿಮ್ಗೆ. ಅದಕ್ಕೆ ಈ ತರ ಪ್ಲೇ ಲಿಸ್ಟ್ ಮಾಡ್ಕೊಬೇಕು. ನೆಕ್ಸ್ಟ್ ಇದೇನು ಬರುತ್ತೆ? Made for kids, no it is not made for kids ಅಂತಿದೆಯಲ್ಲ.
ಅಂದ್ರೆ ಅಕಸ್ಮಾತ್ ಕಿಡ್ಸ್ಗೋಸ್ಕರ ವಿಡಿಯೋ ಮಾಡಿದ್ರೆ ಅಂದ್ರೆ ಎಸ್, ಇಲ್ವಾ ಅಂದ್ರೆ ನೋ. ಇದು ಕಂಪಲ್ಸರಿ ಆಪ್ಷನ್ ಕೊಡ್ಲೇಬೇಕು ನೀವು.
ಓಕೆ ಓಕೆ, ಇದು ಕೊಟ್ರೇನೆ ವಿಡಿಯೋ ಅಪ್ಲೋಡ್ ಆಗೋದಾ?
ಹೌದು,
ನೋಡಿದ್ರ, ಇದು ಆಪ್ಷನ್ ಕೊಡ್ಲೇಬೇಕು. ಇದೆ ಸೆಟ್ಟಿಂಗ್ಸ್ ನೋಡ್ಕೊಳ್ಳಿ. ಸೆಟ್ಟಿಂಗ್ಸ್ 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 ಅನ್ನೋರೆಲ್ಲ ನೋಡಿ. ಇಲ್ಲಿ ಎಸ್ ಡಿ ಕೊಡ್ಬಾರ್ದು, ಕೊಟ್ರೆ ನಿಮ್ಗೆ ಏನು ವ್ಯೂಸ್ ಜಾಸ್ತಿ ಬರ್ಬೋದು, ಬಟ್ ಅರ್ನಿಂಗ್ ತುಂಬಾ ಅಂದ್ರೆ ತುಂಬಾ ಕಡಿಮೆ ಬರುತ್ತೆ. 10,000ಕ್ಕೋ 8,000ಕ್ಕೋ $1 ಆಗುತ್ತೆ. ಅದೇ ಇದು ಕೊಟ್ರೆ ನೀವು ನೋ it's ಇದೇನೋ ಇದೆಲ್ಲ ಇದು ಕಿಡ್ಸ್ಗೆಲ್ಲ, ಇದು ದೊಡ್ಡವ್ರಿಗೆ ಮಾಡಿರೋದು ಅಂದ್ರೆ ಇಲ್ಲಿ ನಿಮ್ಗೆ 1,000ಕ್ಕೆ 8 ನಿಮಿಷ ಮೇಲೆ ವಿಡಿಯೋ ಮಾಡಿದ್ರೆ ಅಬೋ ಅದನ್ನೊಂದು 50% ಜನ ನೋಡ್ತೀರಿ, $1 ಸಿಗುತ್ತೆ 1,000 ವ್ಯೂಗೆ. ಅರ್ಥ ಆಯ್ತಾ? ಓಕೆ, ಅದನ್ನ ಕೊಟ್ಟಾಯ್ತು. ನೆಕ್ಸ್ಟ್ ಏನಿದೆ ಕೆಳಗಡೆ?
ನೆಕ್ಸ್ಟ್ ಬಂದ್ಬಿಟ್ಟು ಆಲ್ಟರ್ ಕಂಟೆಂಟ್, ಇದು ನೋ ಕೊಡ್ಲೇಬೇಕು ನೀವು,
ಆಲ್ಟರ್ನೇಟ್ ಕಂಟೆಂಟಾ? ಓಕೆ, ಇದನ್ನ ಮಾರ್ಕ್ ಮಾಡಿ ತೋರಿಸ್ಬಿಡುದು ನಮ್ ಜನಕ್ಕೆ. ನೋಡಿ, ಆಲ್ಟರ್ನೇಟ್ ಕಂಟೆಂಟ್ ಇದು ಯಾಕೆ ನೋ ಕೊಟ್ಟಿದ್ಯಾ ಅವರತ್ ನೀನು? ಎಸ್ ಯಾಕೆ ಕೊಡಲ್ಲ ನೀನು?
ಯಾಕಂದ್ರೆ ನಾನು AI ವಿಡಿಯೋದಲ್ಲಿ ಯೂಸ್ ಮಾಡಿಲ್ಲ.
ಓಕೆ, ಹಂಗಾರೆ ಎ ಯೂಸ್ ಮಾಡೋರು ಮಾತ್ರ ಎಸ್ ಕೊಡಬೇಕು. ಯಾರೆಲ್ಲ ಎ ಯೂಸ್ ಮಾಡ್ತೀರಾ ಅವರು, ಎ ಯೂಸ್ ಮಾಡ್ತಿರೋರು ನೋ ಕೊಡ್ಬೇಕು. ಇಷ್ಟೇ ಸಿಂಪಲ್. ಅದ್ರ ಬಗ್ಗೆ ಫಸ್ಟ್ ವಿಡಿಯೋ ಮಾಡಿದೆ ನನ್ನ ಮಗ, ಯಾರು ನೋಡ್ಲಿಲ್ಲ ಜನ. ಓಕೆ, ನೆಕ್ಸ್ಟ್
ನೆಕ್ಸ್ಟ್ ಬಂದ್ಬಿಟ್ಟು ಈ ಆಪ್ಷನ್ಸ್ ಏನು ಟಚ್ ಮಾಡಕ್ ಹೋಗ್ಬಿಡಿ, ಅದು ಆಟೋಮ್ಯಾಟಿಕ್ ಆಪ್ಷನ್ಸ್. ಓಕೆ, ಹೌದು.
ಆಟೋಮೆಟಿಕ್ ಅದೇ ಆನ್ ಆಗಿರುತ್ತೆ. ಓಕೆ, ನೆಕ್ಸ್ಟ್ ಅದ್ರ ಥರ್ಡ್ ಏನ್ ಬರುತ್ತೆ?
ನೆಕ್ಸ್ಟ್ ಟ್ಯಾಗ್ಸ್, ಇಲ್ಲಿ ನೀವು ಟ್ಯಾಗ್ಸ್ ಹಾಕ್ಬೇಕು.
ಟ್ಯಾಕ್ಸ್. ಓ, ಇದು ಟ್ಯಾಕ್ಸ್, ಇದು ಟ್ಯಾಕ್ಸ್, ಅದು ಹ್ಯಾಶ್ ಟ್ಯಾಕ್ಸ್.
ಹೌದು, ನಾವು ಡಿಸ್ಕ್ರಿಪ್ಷನ್ ಹಾಕಿದ್ವಿ.
ಏನ್ರಲ್ಲಿ ಹಾಕಿದ್ ನಾವು? ರಿಜಿಸ್ಟ್ರೇಷನ್ ಅಲ್ಲಿ ಹಾಕಿದ್. ನಾನು ಬಾಯಿ ನಾಲ್ಗೆ ತಿರ್ಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಅದನ್ನ ಅಲ್ಲಿ ಹಾಕ್ಬೇಕು, ಇಲ್ಲಿ ಟ್ಯಾಕ್ಸ್ ಹಾಕ್ಬೇಕು. ಓಕೆ, ಇಲ್ಲಿ ಟ್ಯಾಕ್ಸ್ ಅಲ್ಲಿ ಇಷ್ಟ ಹಾಕ್ಬೋದು ಇದು ಟ್ಯಾಕ್ಸ್.
ಟ್ಯಾಗ್ಸ್ 500 ವರೆಗೂ ಹಾಕ್ಬೋದು ನೋಡಿ, ಮಾರ್ಕ್ ಮಾಡಿ ತೋರಿಸ್ತೀನಿ ಚಿಕ್ಕದಲ್ಲಿ.
ಓಕೆ, ಇದು 500 ವರ್ಡ್ ಹಾಕ್ಬೋದು. ಆ ಡಿಸ್ಕ್ರಿಪ್ಷನ್ ಎಷ್ಟು ವರ್ಡ್ಸ್ ಹಾಕ್ಬೋದು?
5000 ವರೆಗೂ ನಾನು ನಿಮ್ಗೆ ಮೇಲೆ ಮಾರ್ಕ್ ಮಾಡಿ ತೋರಿಸ್ತೀನಿ, ನೋಡ್ತಾ ಇರ್ಬೋದಲ್ಲ ನೋಡಿ.
ಓಕೆ, ಹಾ ಹಾ, ಓ 5000 ವರ್ಡ್ಸ್ ವರ್ಗು ಅಲ್ಲಿ ಟೈಪ್ ಮಾಡ್ಬೋದು.
ಈಗ ಕ್ಲಿಕ್ ಮಾಡ್ತೀನಿ ನೋಡಿ, ಇಲ್ಲಿ 5000 ವರೆಗೂ.
ಆದ್ರೆ ಹ್ಯಾಶ್ ಟ್ಯಾಕ್ಸ್ ಬಂದು ಏನಿರುತ್ತೆ, ಮಾನಿಟೈಸೇಷನ್ ಆದ್ರೂ 15 ಗಂಟೆ ಹಾಕ್ಬೋದು. ಮಾನಿಟೈಸೇಷನ್ ಆಗದೆ ಇರೋರು 10 ಒಳಗೆ ಹಾಕಿದ್ರೆ ಒಳ್ಳೇದು ಅಂತ ಹೇಳಿದ್ದೇನೆ ಫಸ್ಟೇ ವಿಡಿಯೋ ನೋಡ್ತಿದ್ರಲ್ವಾ? ಓಕೆ, ಇದೆಲ್ಲ ಆಯ್ತು. ಈಗ ನೆಕ್ಸ್ಟ್ ಈಗ ಅದು ಆಯ್ತು, ಟ್ಯಾಕ್ಸು ಆಯ್ತು. ನೆಕ್ಸ್ಟ್ ಏನಿದೆ ಬರತ್ತು ಟ್ಯಾಕ್ಸ್ ಆದ್ಮೇಲೆ?
ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ನೀವು ಲ್ಯಾಂಗ್ವೇಜ್ ಚಾಯ್ಸ್ ಮಾಡ್ಬೇಕಾಗುತ್ತೆ.
ಓಕೆ,
ವಿಡಿಯೋ ಲ್ಯಾಂಗ್ವೇಜ್ ಅಲ್ಲಿ ಚಾಯ್ಸ್ ಮಾಡ್ಬೇಕು, ಇದೆಲ್ಲ ಚಾಯ್ಸ್ ಮಾಡ್ಬೋದು ನೀವೆಲ್ಲ.
ಹಾ
ಇದಾದ್ಮೇಲೆ ಆಟೋಮೆಟಿಕ್ ಡಬ್ಬಿಂಗ್ ಅಂದ್ರೆ ಆಟೋಮ್ಯಾಟಿಕ್ ಡಬ್ಬಿಂಗ್ ಇಷ್ಟ ಅಲ್ವಾ ಅಂತ ಅಂದ್ರೆ ನಿಮ್ಗೆ ನೀವು ಇದನ್ನ ಆಫ್ ಮಾಡ್ಕೊಬೋದು ಈ ಪರ್ಟಿಕ್ಯುಲರ್ ಆಪ್ಷನ್ ನ.
ಹಾ, ಓಕೆ, ನಾವು ಇದು ಆನ್ ಮಾಡ್ಕೊಂಡಿದೀವಿ. ಆನ್ ಮಾಡ್ಕೊಂಡ್ರೆ ಗ್ಲೋಬಲ್ ಆಗಿ ಎಲ್ಲರಿಗೂ ತೋರ್ಸುತ್ತೆ. ಇಷ್ಟ ಆಯ್ತು ನಿಮ್ ಇಷ್ಟ.
ಆಮೇಲೆ ಇದು ಶಾರ್ಟ್ಸ್ ರಿಮಿಕ್ಸಿಂಗ್ ಅಂದ್ರೆ ನನ್ನ ವಿಡಿಯೋನ ಬೇರೆಯವರು ರಿಮಿಕ್ಸ್ ಮಾಡ್ಬೋದು, ಆಡಿಯೋ ಪ್ಲಸ್ ವಿಡಿಯೋ, ಇಲ್ಲ ಅಂತಂದ್ರೆ ಬೇರೆ ಆಡಿಯೋ, ಇಲ್ಲ ಅಂತಂದ್ರೆ ರಿಮಿಕ್ಸ್ ಅಲೋ ಇಲ್ಲ ಅಂತಂದ್ರೆ ಬೇಕಾದ್ರೂ ಆಪ್ಷನ್ಸ್ ಕೊಡಬಹುದು ನೀವು.
ಓಕೆ ಓಕೆ, ನೋಡಿದ್ರಲ್ಲ, ಇದು ನೀವು ರೀಮಿಕ್ಸ್ ಮಾಡ್ಬೋದು ಬರುತ್ತೆ ನೋಡಿ. ಇಟ್ಕೊಂಡು ಯಾರನ್ನ ಒಂದು ಆಕ್ಷನ್ ಮಾಡೋದು, ಏನು ಅಪ್ಪ ಮಗ ಹಿಂಗ್ ಮಾಡ್ತಿದಾರೆ ಅಂತ ಒಂದು ರಿಯಾಕ್ಷನ್ ಮಾಡ್ಬೋದು ನೀವು. ಅಲ್ಲೇ ನೋ ಅಂತ ನಾವು ಎಲ್ಲ ಅಂತ ಕೊಟ್ಬಿಟ್ರೆ ಅದು ಕಳಿಸೋದಿಲ್ಲ ಯೂಟ್ಯೂಬ್ ನಿಮ್ಗೆ ರಿಯಾಕ್ಷನ್ ಮಾಡಕ್ಕೆ. ಬರುತ್ತೆ ಸೆಲೆಕ್ಟ್ ಮಾಡಕ್ಕಾಗಲ್ಲ. ಅರ್ಥ ಆಯ್ತಾ? ಇದನ್ನ ಸೆಲೆಕ್ಟ್ ಮಾಡ್ತಾರೆ, ಇದರಲ್ಲೇ ಮ್ಯೂಸಿಕ್ಗಳನ್ನ ನೀವು ರೀಮಿಕ್ಸ್ ಮಾಡಬಿಡೋದು. ಇದ್ರಲ್ಲಿ ಏನ್ ಮಾಡ್ತಾರೆ ಅವರು, ಆ ಒರಿಜಿನಲ್ ಕಂಟೆಂಟ್ ಡಿಲೀಟ್ ಮಾಡಿದಾಗ್ಲೇ ನಿಮ್ಮ ಒಂದು ಸಾಂಗು ರಿಮೂವ್ ಆಗುತ್ತೆ ಅಂತ ಯೂಟ್ಯೂಬ್ ಅವರು ಮೆಸೇಜ್ ಕಳ್ಸೋದು ನಿಮ್ಗೆ. ಆ ವಿಡಿಯೋ ನಾವು ಹೇಳೋದು ಮರ್ತೋಗ್ಬಿಟ್ಟಿದೆ ಅದನ್ನ. ಅರ್ಥ ಆಯ್ತಾ? ಈಗ ನೆಕ್ಸ್ಟ್ ಏನಿದೆ ಬರುತ್ತೆ ಇದು ಕಮೆಂಟ್ಸ್ ಇದು?
ನೆಕ್ಸ್ಟ್ ಕ್ಯಾಟಗರಿ ಬಂದ್ಬಿಟ್ಟು ನಮ್ದು ಕ್ಯಾಟಗರಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಅಂತ ಸೆಲೆಕ್ಟ್ ಆಗಿರುತ್ತೆ.
ಓಕೆ,
ಸೊ ಅದ್ ನಾರ್ಮಲ್. ಮತ್ತೆ next comments rating, comments on ಇರುತ್ತೆ, ಕಮೆಂಟ್ಸ್ ಮಾಡರೇಷನ್, ಕಮೆಂಟ್ಸ್ ಸಾರ್ಟಿಂಗು, ಈ ತರ ನಮ್ಗೆಲ್ಲ ಆಪ್ಷನ್ಸ್ ಸಿಗುತ್ತೆ.
ಹಾ,
ಸೊ ಇದೆಲ್ಲ ಮಿಸ್ ಮಾಡೋದ್ ಬರೋ ಆಪ್ಷನ್ಸ್ ಏನು ಮಾಡ್ಬಿಡಿ.
ಓಕೆ,
ಜಸ್ಟ್ ಏನಂತಂದ್ರೆ ನೀವೇನ್ ಮಾಡ್ಬೇಕು, ಇದ್ರಲ್ಲಿ ನೀವು ಮಾಡ್ಬೇಕು, ಏನೋ ಟ್ಯಾಗ್ಸ್ ಹಾಕ್ಬೇಕು,
ಏನು ಟ್ಯಾಗ್ಸ್ ಹಾಕ್ಬೇಕು, ಹ್ಯಾಶ್ ಟ್ಯಾಗ್ಸ್ ಹಾಕ್ಬೇಕು, ಡಿಸ್ಕ್ರಿಪ್ಷನ್ ಅಲ್ಲಿ ಹ್ಯಾಶ್ ಟ್ಯಾಗ್ಸ್, ಅದರಲ್ಲಿ ನಾವು ವಿಡಿಯೋ ಏನ್ ಮಾಡ್ತಿದ್ವಿ, ಅಲ್ಟರ್ನೇಟ್ ಕಂಟೆಂಟ್ ಆನ್ ಮಾಡ್ಬೇಕು, ಆಫ್ ಮಾಡ್ಬೇಕು, ಮತ್ತೆ ನೀವು ಪ್ಲೇ ಲಿಸ್ಟ್ ಮಾಡಿದ್ರೆ ಪ್ಲೇ ಲಿಸ್ಟ್ ಅಲ್ಲಿ ಹಾಕ್ಬೇಕು.
ಆಮೇಲೆ ನೋಡ್,
ಅದಾದ್ಮೇಲೆ ಟೈಟ್ಲ್ ಹಾಕ್ಬೇಕು. ಈಗ 3 ಟೈಟ್ಲ್ ಬಂದಿದೆ ತೋರಿಸಿದೀವಿ ಅಲ್ವಾ? ಅದಾದ್ಮೇಲೆ ಏನು ಮಕ್ಳದು, ಇದು ಮೇನು ಮಕ್ಳದು ಕಂಟೆಂಟಾ ಇಲ್ವಾ, ಕಿಡ್ಸ್ ಮೇಡ್ ಫಾರ್ ಕಿಡ್ಸ್ ನೋನಾ, ಅದೊಂದು ಕೊಡ್ಬೇಕು.
ಆಮೇಲೆ ತಮ್ನೇಲು.
ಇಷ್ಟೇ ಸೆಟ್ಟಿಂಗ್ಸ್. ಆಮೇಲೆ ಅದೇ ತಮ್ನೇಲು. ಇಷ್ಟ್ ಮಾಡ್ರೆ ಮುಗೀತು ವಿಡಿಯೋ ಅಪ್ಲೋಡ್ ಮಾಡೋ ಟೈಮಲ್ಲಿ. ಅರ್ಥ ಆಯ್ತಾ?
ಈ ಸೆಟ್ಟಿಂಗ್ಸ್ ಮಾಡಿದ್ಮೇಲೆ ನೆಕ್ಸ್ಟ್ ಏನಿದೆ ಬರುತ್ತೆ?
ಇಲ್ಲಿ ನೋಡಿ, ಇಲ್ಲಿ ನಮ್ಗೆ ಆಪ್ಷನ್ ಬರುತ್ತೆ. ಅಪ್ಲೋಡ್ ಆಗಿದ್ರೆ ಅಪ್ಲೋಡ್ ಕಂಪ್ಲೀಟ್ ಅಂತ ಬರುತ್ತೆ. ಪ್ರೊಸೆಸಿಂಗ್ ಆಗಿದ್ರೆ 4K ಅಂತ ನಿಮ್ಗೆ ತೋರಿಸುತ್ತೆ.
ಅದು ನಾವು ಯಾವ ಕ್ವಾಲಿಟಿ ಮಾಡ್ತೀವಿ ಆ ಕ್ವಾಲಿಟಿ. ನಾವು 4K video ಮಾಡ್ತಾ ಇರೋದು, 4K ತೋರಿಸ್ತಿದೆ. ಆಮೇಲೆ
ಆಮೇಲೆ ಇದು ಡನ್ ಅಂತ ಬಂದ್ರೆ ಚೆಕಿಂಗ್ ಕಂಪ್ಲೀಟ್ ಆಗಿದೆ, ನೋ ಇಶ್ಯೂ ಫೌಂಡ್ ಅಂತ ನಮ್ಗೆ ಬರುತ್ತೆ ಇಲ್ಲಿ.
ಓಕೆ, ಅಲ್ಲಿಗೆ ಏನು ಪ್ರಾಬ್ಲಮ್ ಇಲ್ಲ ನಮ್ಮ ವಿಡಿಯೋದಲ್ಲಿ, ಯಾವುದೇ ಕಾಪಿ ರೈಟ್ ಇಲ್ಲ. ಇಲ್ಲಾಂದ್ರೆ ಕಾಪಿ ರೈಟ್ ಇದ್ರೆ ಇಲ್ಲೇ ಬಂದ್ಬಿಡುತ್ತೆ ಅಲ್ವಾ ಭರತ್?
ಹೌದು.
ಈಗ ನೆಕ್ಸ್ಟ್ ಏನು?
ನೆಕ್ಸ್ಟ್ ಇಷ್ಟು ಒಂದೇ ಒಂದು ಸ್ಟೆಪ್, ಇನ್ನು ಮಿಕ್ಕಿದ 6 ಸ್ಟೆಪ್ಸ್ ಇದೆ.
ಓಕೆ,
ಇಲ್ಲಿ 5ನೇ ಸ್ಟೆಪ್ ಕಾಣಿಸಿದೆ, ಎರಡನೇ ಸ್ಟೆಪ್ ಆಮೇಲೆ ಇನ್ನೊಂದು ಸ್ಟೆಪ್ ಆಡ್ ಆಗುತ್ತೆ. ಅದೇನಂತ ಹೇಳ್ತೀನಿ, ಅದೇ ಮೈನ್ ಸ್ಟೆಪ್ ಮಾಡ್ಬೇಕಾಗಿರೋದು ಎಲ್ಲ ಯೂಟ್ಯೂಬರ್ಸ್. ನೆಕ್ಸ್ಟ್ ಅಂತ ಕ್ಲಿಕ್ ಕೊಡ್ತೀನಿ. ಮಾನಿಟೈಸೇಷನ್ ಯಾರ್ದು ಆನ್ ಆಗಿದೆ ಅವ್ರಿಗೆ ಈ ಆಪ್ಷನ್ ಬರುತ್ತೆ. ಇಲ್ಲ ಅಂತ ಅಂದ್ರೆ ನೆಕ್ಸ್ಟ್ ಡೈರೆಕ್ಟ್ ಆಗಿ ನಿಮ್ಗೆ ವಿಡಿಯೋ ಎಲಿಮೆಂಟ್ಸ್ ಹೋಗುತ್ತೆ. ಈ ವಿಡಿಯೋ ಎಲಿಮೆಂಟ್ಸ್ ಮಾನಿಟೈಸೇಷನ್ ಆನ್ ಆಗಿದ್ರೆ.
ಓಕೆ ಓಕೆ, ಈ ಆಪ್ಷನ್ ಮಾಡಿಸಿ ಆನ್ ಆಗಿದ್ದವ್ರು ಮಾತ್ರ ಇದು ಶೋ ಮಾಡುತ್ತೆ. ನೀವು ಆನ್ ಮಾಡ್ಬೇಕು, ಪ್ರತಿ ವಿಡಿಯೋಗೂ ಆನ್ ಮಾಡ್ಬೇಕಾ ಇದು?
ಹೌದು,
ಪ್ರತಿ ವಿಡಿಯೋಗೂ ಆನ್ ಮಾಡ್ಬೇಕು ನೀವು, ಆವಾಗಲೇ ನಿಮ್ಗೆ ಅರ್ನಿಂಗು ಆಗೋದು, ಇಲ್ಲಾಂದ್ರೆ ಅರ್ನಿಂಗ್ ಆಗಲ್ಲ. ಓಕೆ, ಈಗ ಆನ್ ಮಾಡೋಣ.
ಆನ್ ಮಾಡ್ಬಿಟ್ಟು ಡನ್ ಅಂತ ಕೊಡ್ಬೇಕು.
ಓಕೆ, ಏನಿದು ಅದ್ರಲ್ಲೂ ಅಲ್ಲ ಡನ್ ಅಂತ ಗೊತ್ತಿಲ್ಲ, ಇನ್ನೊಂದು ಏನೋ ಆಪ್ಷನ್ ಓಪನ್ ಆಗ್ಬಿಡ್ತು.
ಆಮೇಲೆ ನೆಕ್ಸ್ಟ್ ಅಂತ ಕೊಡ್ಬೇಕು. ಇದೇ ಆಡ್ ಸೂಟಬಿಲಿಟಿ.
ಓಕೆ
ಇಲ್ಲೇ ನೀವು ಆಡ್ಸ್ ನ ರೇಟಿಂಗ್ ಮಾಡ್ಬೇಕಾಗತ್ತೆ.
ಓಕೆ ಓಕೆ, ಅದು ಇದು ಈ ಆಪ್ಷನ್ ಮೊಬೈಲ್ ನಲ್ಲಿ ಆಪ್ ಅಲ್ಲಿ ಓಪನ್ ಆಗಲ್ಲ.
ಹೌದು
ಕ್ರೋಮ್ ಅಲ್ಲಿ, I mean ಇದು ಏನಿರುತ್ತಲ್ಲ YT studio app, mobile app, ಅದ್ರಲ್ಲಿ ಈ ಆಪ್ಷನ್ ಓಪನ್ ಆಗಲ್ಲ. ಓಕೆನಾ? ಈ ಆಪ್ ಓಪನ್ ಆಗ್ಬೇಕಾದ್ರೆ ನೀವು ಕ್ರೋಮ್ ನಲ್ಲೇ ಮಾಡ್ಬೇಕು. ಈ ಆಪ್ಷನ್ ನಾವು ಸೆಲೆಕ್ಟ್ ಮಾಡ್ಬೇಕಾಗತ್ತಾ?
ಹೌದು. ಸೊ ಇಲ್ಲಿ ಏನಂತಂದ್ರೆ ನೀವು ವಿಡಿಯೋದಲ್ಲಿ ಕೆಟ್ಟ ಭಾಷೆ ಮಾಡಿದೀರಾ, ಅಡಲ್ಟ್ ಕಂಟೆಂಟ್ ಮಾಡಿದೀರಾ, ವೈಲೆನ್ಸ್ ಮಾಡಿದೀರಾ, ಶಾಕಿಂಗ್ ಕಂಟೆಂಟ್ ಮಾಡಿದೀರಾ, ಹಾರ್ಮ್ಫುಲ್ ಆಕ್ಟ್ಸ್, ಈ ತರ ಕಮ್ಯುನಿಟಿ ಗೈಡ್ಲೈನ್ಸ್ ವಿರುದ್ಧವಾಗಿ ಆಡ್ಸ್ ಏನಿದೆ ಗೈಡ್ಲೈನ್ಸ್ ಅದ್ರ ವಿರುದ್ಧವಾಗಿ ಏನಾದ್ರು ವಿಡಿಯೋ ಮಾಡಿದೀರಾ, ಅದ್ರ ಮೇಲೆ ಸೆಲೆಕ್ಟ್ ಮಾಡ್ಬೇಕು.
ಓಕೆ, ಓಕೆ,
ಇಲ್ವಾ, ಏನ್ ಮಾಡಿಲ್ವಾ, ನಾರ್ಮಲ್ ವಿಡಿಯೋನಾ, ಸೇಫ್ ವಿಡಿಯೋನಾ, ನನ್ ಆಫ್ the above click ಕೊಡಿ. ಆಮೇಲೆ ಸಬ್ಮಿಟ್ ರೇಟಿಂಗ್ ಮೇಲೆ ಕ್ಲಿಕ್ ಕೊಡಿ. ಸೊ ಇಲ್ಲಿ ನೋಡಿ, ಸೇಫ್ ಫಾರ್ ಆಡ್, ಸೇಫ್ ಆಗಿದೆ ನಿಮ್ ವಿಡಿಯೋ ಆಡ್ಸ್ಗೋಸ್ಕರ ಅಂತ ಬಂದಿದೆ.
ಓಕೆ, ಸೇಫ್ ಆಗಿದೆ. ಓಕೆ, ಅಲ್ಲಿಗೆ ನಾವು ಇದೇನೋ ಸೆಲೆಕ್ಟ್ ಮಾಡ್ಕೊಟ್ರೆ, ಅಲ್ಲಿ ನಾವು ಆ ವಿಡಿಯೋದಲ್ಲಿ ಏನೋ ಮಾಡಿದ್ರೆ ಸೆಲೆಕ್ಟ್ ಕೊಟ್ರೆ ಸ್ವಲ್ಪ ಆಡ್ಸ್ ಕಮ್ಮಿ ಆಗುತ್ತೆ ಅಲ್ವಾ?
ಹೌದು ಹೌದು.
ಇಲ್ಲಾಂದ್ರೆ ಆಡ್ಸ್ ಜಾಸ್ತಿ ತೋರಿಸುತ್ತೆ ನಮ್ಮ ವಿಡಿಯೋದಲ್ಲಿ, ಅಂದ್ರೆ ಎಲ್ಲರಿಗೂ ಆಲ್ ರೌಂಡ್ಗೂ ತೋರಿಸುತ್ತೆ. ಅವಾಗ ನಮ್ಗೆ ಅರ್ನಿಂಗ್ ಜಾಸ್ತಿ ಆಗುತ್ತೆ. ಅರ್ಥ ಆಯ್ತಾ? ಇದಾಯ್ತು. ನೆಕ್ಸ್ಟ್ ಕೊಡ್ಬೇಕಾ? ನೆಕ್ಸ್ಟ್
ನೆಕ್ಸ್ಟ್ ಬಂದ್ಬಿಟ್ಟು ವಿಡಿಯೋ ಎಲಿಮೆಂಟ್ಸ್ ಸಬ್ ಟೈಟಲ್ ಹಾಕ್ಬೋದು, ಟ್ಯಾಗ್ ಪ್ರಾಡಕ್ಟ್ಸ್ ಮಾಡ್ಬೋದು.
okay,
ಉದಾಹರಣೆಗೋಸ್ಕರ ನೋಡಿ ಇಲ್ಲಿ ನಾನು ಪ್ರಾಡಕ್ಟ್ ಟ್ಯಾಗ್ ಮಾಡ್ತೀನಿ. ಉದಾಹರಣೆಗೋಸ್ಕರ ಮೈಕ್ ಅಂತ ಹಾಕೋಣ.
ಓಕೆ
ಮೈಕ್ ಅಂತ ಹಾಕ್ತಾರೆ ನೋಡಿ, ನಮ್ಗೆ ತುಂಬಾ ಮೈಕ್ಸ್ ಎಲ್ಲ ಸಿಗ್ತವೆ. ಸೊ ಉದಾಹರಣೆಗೋಸ್ಕರ ಈ ತರ ಮೈಕ್ಸ್ ಎಲ್ಲ ಎತ್ಕೊಳ್ಳೋಣ ನಾವು.
okay okay
add time stamps ಅಂದ್ರೆ ಟೈಮ್ ಸ್ಟಾಂಪ್ ಹಾಕ್ಬೋದು.
okay,
time stamp ಆದ್ರೆ ತೋರಿಸ್ತೀನಿ, ನಾನು ಮೇಲೆ ಪಿನ್ ಮಾಡ್ತೀನಿ, ಆ ತರ ಪಿನ್ ಆಗುತ್ತೆ ನಿಮ್ಗೆ ವಿಡಿಯೋದಲ್ಲಿ.
ಹಾ, ಓಕೆ, ಪಿನ್ ಮಾಡ್ಬಿಡು ಬರತ್ತೆ, ಇಲ್ಲೇ ಮಾಡ್ಬಿಡು, ಒಂದೆರಡು ಮಾಡು, ಪರವಾಗಿಲ್ಲ. ಓಕೆ, ನೋಡ್ಕೊಳ್ಳಿ.
ಓಕೆ ನೋಡಿ, ಇಲ್ಲಿ ಟೈಮ್ ಸ್ಟ್ಯಾಂಪ್ ಹಾಕಿದ್ದೀನಿ. ಆಕ್ಚುಲಿ ಫಸ್ಟ್ 30 ಸೆಕೆಂಡ್ಸ್ ಹಾಕಕ್ಕಾಗಲ್ಲ,
ಓಕೆ, 30 ಸೆಕೆಂಡ್ಸ್ ಅಬೋ ಹಾಕ್ಬೇಕು ನೋಡಿ, ಅಲ್ಲೇ ಬಂದ್ಬಿಡ್ತು ರೆಡ್ ಕಲರ್ ಅಲ್ಲಿ. ಓಕೆ,
ಟೈಮ್ ಸ್ಟಾಂಪ್ ಈ ಕಡೆ ಹಾಕ್ತೀನಿ ನಾನೀಗ.
ಹಾ, ಓಕೆ
ಆಮೇಲೆ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಇನ್ನೊಂದು ಟೈಮ್ ಸ್ಟ್ಯಾಂಪ್ ಹಾಕ್ತೀನಿ. ಸೊ ಟೈಮ್ ಸ್ಟ್ಯಾಂಪ್ ಮೇಲೆ ಟೈಮ್ ಸ್ಟ್ಯಾಂಪ್ ಹಾಕಕ್ಕಾಗಲ್ಲ ಅಂತ ಇಲ್ಲಿ ಹೇಳ್ತಾ ಇರುವಂತದ್ದು.
ಓಕೆ ಓಕೆ, ಹಾ,
ಸೊ ಹುಷಾರಾಗಿರಿ ಸ್ವಲ್ಪ. ಆಮೇಲೆ ಇದಾದ್ಮೇಲೆ ಈ ಕಡೆ ಸ್ಕ್ರಾಲ್ ಮಾಡ್ತೀನಿ ನಾನು, ಮತ್ತೆ ಈ ಕಡೆ ಹಾಕ್ತೀನಿ ಒಂದು, ಆಮೇಲೆ ಕೊನೆಯದಾಗಿ ಈ ಕಡೆ ಒಂದು ಹಾಕ್ತೀನಿ.
ಓಕೆ ಓಕೆ ಓಕೆ
ಸೊ 3 ಪಿನ್ನೆ ಆಯ್ತು.
ಓಕೆ, ಮೂರು ಅಲ್ಲಿಗೆ ನಿಮ್ಗೆ ಅಷ್ಟಾಗತ್ತೆ ನೋಡಿ. ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಿದ್ಯಾ? ಸ್ಕ್ರೀನ್ ಮೇಲೆ ನೋಡಿ ಕಾಣ್ತಾ ಇದೆ ನೋಡಿ, ಅಲ್ಲಿ ಹಂಗ್ ಬರುತ್ತೆ. ಅವಾಗ ಅದ್ರ ಮೇಲೆ ಕ್ಲಿಕ್ ಕೊಟ್ಟು ನೀವು ಬೈ ಮಾಡಿದ್ರೆ ನಮ್ ಕಮಿಷನ್ ಸಿಗುತ್ತೆ. ಅರ್ಥ ಆಯ್ತಾ? ಇಷ್ಟು ಪರ್ಸೆಂಟ್ ಅಂತ. ಒಂದೊಂದು ಪ್ರಾಡಕ್ಟ್ ಮೇಲೆ 5 ಇರುತ್ತೆ, ಒಂದೊಂದು ಪ್ರಾಡಕ್ಟ್ ಮೇಲೆ 10 ಇರುತ್ತೆ. ಓಕೆ, ಇದು ಆಯ್ತು. ನೆಕ್ಸ್ಟ್
ಇದಾದ್ಮೇಲೆ ಡನ್ ಅಂತ ಕೊಡಿ.
ಓಕೆ, ಹಾ ಹಾ, end screen.
ಡನ್ ಆಗಿ ಇನ್ನೊಂದ್ಸತಿ ಡನ್, ಇಷ್ಟೇ ಮುಗೀತು. Next end screen, end screen last ಅಲ್ಲಿ ಬರುತ್ತಲ್ಲ ಅದು.
Okay, end screen ಬರುತ್ತೆ. ಓಕೆ, ಅದು ಯಾರಿಗೂ ಬರೋದು? ಎಂಡ್ ಸ್ಕ್ರೀನ್ ಈ ತರ ಅಪ್ಲೋಡ್ ಮಾಡೋರ್ಗೆ ಬರೋದು ಎಂಡ್ ಸ್ಕ್ರೀನ್. ನಿಮ್ಮ ಮೊಬೈಲ್ ಅಪ್ಲೋಡ್ ಮಾಡೋರ್ಗೆ ಯಾರಿಗೂ ಬರಲ್ಲ. ಓಕೆನಾ? ಈ ಆಪ್ಷನ್ ಎಲ್ಲ ಬೇಕು ಅಂದ್ರೆ ಇದರಲ್ಲೇ ಅಪ್ಲೋಡ್ ಮಾಡ್ಬೇಕು. ಓಕೆ ನೋಡಿ, ಎಂಡ್ ಸ್ಕ್ರೀನ್ ಬರುತ್ತಾ ಆಗ್ತಾ ಲೇಟೆಸ್ಟ್ ಯಾವ್ದಾದ್ರು ಇರುತ್ತೆ ಬ್ಯಾಕ್ ವಿಡಿಯೋ, ಅದನ್ನೆಲ್ಲ ಚಾಯ್ಸ್ ಮಾಡಿದೆ. ನೆಕ್ಸ್ಟ್
ನೆಕ್ಸ್ಟ್ ಸೇವ್ ಅಂತ ಕೊಡ್ಬೇಕು.
ಓಕೆ, ಕಾರ್ಡ್ಸ್, ಓ ಕಾರ್ಡ್ಸ್ ಅಂದ್ರೆ ನೋಡಿ, ಇದೇನೆ ಪಿನ್ ಮಾಡ್ತೀವಿ ನೋಡಿ ಅಂತೀವಿ ನೋಡಿ ನಾವು, ಅದು ಇಲ್ಲೇ ಬರೋದು ನೋಡಿ ಆಪ್ಷನ್ ಕಾರ್ಡ್ಸ್ ಅಂತ ಹೇಳ್ತದೆ ಯೂಟ್ಯೂಬ್ ಅಲ್ಲಿ.
ಸೇವ್ ಅಂತ ಕೊಟ್ಮೇಲೆ ಕಾರ್ಡ್ಸ್ ಮೇಲೆ ಪಿನ್ ಮಾಡ್ತೀನಿ ನೋಡಿ.
ಓಕೆ, ಈ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಂಬೋದ ನಾವು. ಇದು ಎಷ್ಟು ಕಾರ್ಡ್ಸ್ ಹಾಕ್ಬೇಕಾಗುತ್ತೆ?
ಇಲ್ಲಿ ಬೇರೆ 4 ಕಾರ್ಡ್ಸ್ ಹಾಕಕ್ಕಾಗತ್ತಷ್ಟೇ.
ಓಕೆ
ಓಕೆ, ವಿಡಿಯೋ ಬೇಕಾದ್ರೆ ನೀವು ಕಾರ್ಡ್ಸ್ ಹಾಕೊಬೋದು, ಇಲ್ವಾ ಚಾನಲ್ ಹಾಕೊಬೋದು, ಪ್ಲೇ ಲಿಸ್ಟ್ ಹಾಕೊಬೋದು, ಅಥವಾ ಲಿಂಕ್ಸ್ ಬೇಕಾದ್ರೆ ಹಾಕೊಬೋದು.
ಓಕೆ, ಲಿಂಕ್ ಹಾಕ್ಬೋದು.
ನಮ್ಗೆ ವಿಡಿಯೋ ಬೇಕಾಗಿರೋದಷ್ಟೇ.
ಓಕೆ ಓಕೆ
ಸೊ ವಿಡಿಯೋ 4 ವಿಡಿಯೋನ ನಾನು ಚಾಯ್ಸ್ ಮಾಡ್ತೀನಿ ಈಗ.
ಓಕೆ, ಹಾ,
1 by 1 4 ವಿಡಿಯೋಸ್ ಚಾಯ್ಸ್ ಮಾಡ್ತಾ ಹೋಗ್ತಾ ಇರ್ತೀನಿ.
ಓಕೆ ಓಕೆ, 4 ವಿಡಿಯೋ, 4 ಹಿಂದಿನ ವಿಡಿಯೋ ಎಲ್ಲ ಹಾಕಿದೀವಿ.
ಆಮೇಲೆ ಸೇವ್ ಅಂತ ಕೊಡಿ. 4 ಕಾರ್ಡ್.
ನೀವು ಮೇಲೆ ಪಿನ್ ಕ್ಲಿಕ್ ಕೊಟ್ಬಿಟ್ರೆ ತಡ ಬಂದ್ಬಿಡುತ್ತೆ ನೋಡಿ. ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀನಿ. ಕ್ಲಿಕ್ ಕೊಟ್ಟ ತಕ್ಷಣ 4 ವಿಡಿಯೋ ಬರುತ್ತೆ. ಆ 4 ವಿಡಿಯೋ ನೋಡಿಲ್ಲ ಅಂದ್ರೆ ನೋಡ್ಕೊಬೋದು ಅವಾಗ, ಅರ್ಥ ಆಯ್ತಾ? ಇಲ್ಲ ವಿಡಿಯೋ ಎಂಡ್ ಆದ್ಮೇಲೆ ಇದನ್ನ ಶೋ ಮಾಡುತ್ತೆ ನಿಮ್ಗೆ, ಪ್ಲೇ ಮಾಡ್ಲಾ ವಿಡಿಯೋ ಅಂತ, ಅರ್ಥ ಆಯ್ತಾ? ಇದು ಅಪ್ಲೋಡ್ ಮಾಡೋ ರೀತಿ. ಓಕೆ, ನೆಕ್ಸ್ಟ್.
ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಇಲ್ಲಿ ಚೆಕಿಂಗು ಕಂಪ್ಲೀಟ್ ಆಗಿದೆ.
ಹೌದು, ಚೆಕಿಂಗ್ ಕಂಪ್ಲೀಟ್ ಆಗಿದೆ. ಇಲ್ಲಿ ಕಾಪಿರೈಟ್ ನೋ ಇಶ್ಯೂ ಫೌಂಡ್ ಅಂತ ಬಂದಿದೆ. ಅಲ್ಲಿಗೆ ಯಾವ ಇಶ್ಯೂ ಇಲ್ಲ ನಮ್ದು. ಆಮೇಲೆ ಆಡ್ಸ್ ವಿಡಿಯೋದಲ್ಲಿ ನೋ ಇಶ್ಯೂ ಫೌಂಡ್, ಅಲ್ಲೂ ಎರಡು ರೈಟ್ ಮಾರ್ಕ್ ಆಗೋದು ತುಂಬಾ ಮುಖ್ಯ. ಇವೆರಡು ರೈಟ್ ಮಾರ್ಕ್ ಆದ್ಮೇಲೆ ಇಲ್ಲಿ ತಡೋದು checking complete no issue found ಅಂತ ತಡ ಕೂಡ ಬರ್ತಿದೆ. ಆಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು?
ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಕೊನೆಯದಾಗಿ ಪಬ್ಲಿಕ್ ಮಾಡೋ ವಿಧಾನ,
ಓಕೆ ಓಕೆ, ಪಬ್ಲಿಕ್ ಇದೆ, ಇಲ್ಲಿ ಪ್ರೈವೇಟ್ ಇದೆ, ಅನ್ಲಿಸ್ಟ್ ಇದೆ, ಮೆಂಬರ್ಶಿಪ್ ಓನ್ಲಿ ಇದೆ.
ಮೆಂಬರ್, ಆಮೇಲೆ ಶೆಡ್ಯೂಲ್ ಇದೆ
ಈಗ ಅಕಸ್ಮಾತ್ ನಾವೇನೋ ಊರಿಗೆ ಹೋಗ್ತಾ ಇದೀವಿ ಅನ್ಕೊಳ್ಳಿ, ಈಗ ನಾಳೆ ಊರಿಗೆ, ಅವಾಗ ಏನ್ ಮಾಡ್ತೀವಿ, ಪ್ರೈವೇಟ್ಗೆ ಹಾಕ್ಬಿಟ್ಟು ಹೋಗ್ಬೋದು ಅಂದ್ರೆ ವಿಡಿಯೋ ಮಾಡ್ಬಿಟ್ಟು ಬರತ್ತಾ ಹಂಗೆ ಮಾಡೋದು. ಭಾನುವಾರ ಶನಿವಾರ ಬಂದಾಗ ವಿಡಿಯೋಗಳು ಮಾಡ್ಬಿಟ್ಟು ಪ್ರೈವೇಟ್ ಅಲ್ಲಿ ಇಕ್ಬಿಟ್ಟು ಹೋಗಿರ್ತಾನೆ. ಅದನ್ನ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಪಬ್ಲಿಕ್ ಮಾಡ್ತಾ ಇರ್ತೀನಿ, ಒಂದ್ 4 ಗಂಟೆಗೆ 3 ಗಂಟೆಗೆ ಸಾಯಂಕಾಲದ ಹೊತ್ತು, ಅರ್ಥ ಆಯ್ತಾ? ಈಗ ಪಬ್ಲಿಕ್ ಮಾಡ್ತೀವಿ ಈಗ ವಿಡಿಯೋನ.
ನೋಡಿ ಫ್ರೆಂಡ್ಸ್, ಪಬ್ಲಿಕ್ ಕೊಟ್ಟಿದ್ದೀನಿ, ಪಬ್ಲಿಷ್ ಅಂತ ಕೊಡ್ತೀನಿ. ಪಬ್ಲಿಷ್ ಅಂತ ಕೊಟ್ಟಾಗ ಅದು ಆ ಪರ್ಟಿಕ್ಯುಲರ್ ಏನೇ ಅಪ್ಲೋಡ್ ಮಾಡ್ತಾ ಇದೀನಿ ವಿಡಿಯೋ ಅದು ಪಬ್ಲಿಕ್ ಆಗುತ್ತೆ. ನೋಡ್ತಾ ಇರ್ಬೋದಲ್ಲ, ಪಬ್ಲಿಕ್ ಆಗಿದೆ ಅಲ್ಲಿ.
ಹಾ, ಬರುತ್ತೆ. ಇಲ್ಲೊಂದು ಏನೋ ಆಪ್ಷನ್ ಉಂಟಲ್ಲ ಈಗ ನೋಡಿ, ಪಬ್ಲಿಕ್ ಆದ್ಮೇಲೆ ವಿಡಿಯೋ is published, but ಇಲ್ಲಿ ನೋಡಿ ಶೇರ್ ಎ ಲಿಂಕ್ ಮಾರ್ಕ್ ಮಾಡಿದ್ದು ವಾಟ್ಸಪ್, ಫೇಸ್ಬುಕ್, ಎಕ್ಸ್ ಮತ್ತೆ ಇಮೇಲ್ ಮತ್ತೆ ಇನ್ನೇನದು ಏನೋ ಬಂದಿದೆ.
ಕಕೌಟ್.
ಅವೆಲ್ಲ ಬಂದಿದೆ. ಈ ಕಡೆ ಲಿಂಕ್ ಕೂಡ, ನೀವು ವಿಡಿಯೋ ಲಿಂಕ್ ಕೂಡ ಕಾಪಿ ಮಾಡುವಂತ ಬಂದಿದೆ. ಕೆಲವರು ಇದನ್ನೇ ಕೇಳ್ತಾರೆ ಬರೋದು, ನಾವು ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ವಿಡಿಯೋ ಲಿಂಕ್ ನ ಶೇರ್ ಮಾಡಬಾರ್ದು ಅಂತ ಯಾರೋ ಯೂಟ್ಯೂಬರ್ ಹೇಳದಂತೆ. ಮತ್ತೆ ಯೂಟ್ಯೂಬ್ ಯಾಕೆ ಈ ತರ ತೋರಿಸ್ತಾ ಇದೆ ಭರತ್?
ಯಾಕಂದ್ರೆ ವಿಡಿಯೋ ಲಿಂಕ್ ಶೇರ್ ಮಾಡು, ಶೇರ್ ಮಾಡಿದಾಗ ಕ್ಲಿಕ್ ಕೊಡ್ತಾರೆ, ಕ್ಲಿಕ್ ಕೊಟ್ರೆ CTR ಜಾಸ್ತಿ ಆಗುತ್ತೆ, CTR ಆದ್ರೆ ಇಂಪ್ರೆಷನ್ ಜಾಸ್ತಿ ಆಗುತ್ತೆ, ಇಂಪ್ರೆಷನ್ ಜಾಸ್ತಿ ಆದ್ರೆ ನಿನ್ ವಿಡಿಯೋ ವೈರಲ್ ಆಗುತ್ತೆ, ವಿಡಿಯೋ ಜಾಸ್ತಿ ವೈರಲ್ ಆದ್ರೆ ನಿಂಗೆ ಅರ್ನಿಂಗ್ಸ್ ಆಗುತ್ತೆ. ಇದು ನಿನ್ ಒಳ್ಳೇದಗೋಸ್ಕರ ಶೇರ್ ಮಾಡಿ ಲಿಂಕು ಅಂತ ಕೊಡೋದು ಯೂಟ್ಯೂಬ್ ಅವರು.
ಓಕೆ, ಅಂದ್ರೆ ಅವರೆಲ್ಲ ಹೇಳಿದೆಲ್ಲ ಸುಳ್ಳು. ಯೂಟ್ಯೂಬೇ ಹೇಳ್ತಾ ಇದೆ. ಏನಂತ ಹೇಳ್ತಾ ಇದೆ? ಪುಟ ಶೇರ್ ಮಾಡು ಪುಟ, ಇದ್ರಲ್ಲ ಯಾರೆಲ್ಲ ಇದ್ರೆ ನಿಂದು ಇಲ್ಲಿ ವಾಟ್ಸಪ್ ಅಲ್ಲಿ ಇದ್ರೆ ನಿಮ್ ಗ್ರೂಪ್ ಅಲ್ಲಿ ಸ್ಟೇಟಸ್ ಹಾಕೋ, ಇಲ್ಲ ಗ್ರೂಪ್ ಶೇರ್ ಮಾಡು, ಫೇಸ್ಬುಕ್ ಅಲ್ಲಿ ಇದ್ರೆ ಫೇಸ್ಬುಕ್ ಅಲ್ಲಿ ಶೇರ್ ಮಾಡ್ಕೋ, ಎಕ್ಸ್ ಇದ್ರೆ ಎಕ್ಸ್ ಖಾತೆಯಲ್ಲೂ ಶೇರ್ ಮಾಡ್ಕೋ, ಅಲ್ಲಿಂದ ನಿಂಗೆ ಆಡಿಯನ್ಸ್ ಬರ್ತಾರೆ, ವಿಡಿಯೋ ನೋಡ್ತಾರೆ, ಚೆನ್ನಾಗಿದ್ದು ನಾನು ಫುಲ್ ನೋಡಿದ್ರೆ ನಾನು ಎತ್ಕೊಂಡೋಗಿ ಎಲ್ಲಾರ್ಗು ಜನಕ್ಕೂ ತೋರಿಸ್ತೀನಿ ಅಂತ ಯೂಟ್ಯೂಬ್ ಹೇಳ್ತಾ ಇದೆ ಇಂಡೈರೆಕ್ಟ್ ಆಗಿ. ಅರ್ಥ ಆಯ್ತಾ? ಎಲ್ಲ ವಿಡಿಯೋದಲ್ಲಿ ನಿಮ್ಗೆ ಇಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದೀವಿ, ಇನ್ನೇನ್ ಬೇಕು ನಿಮ್ಗೆ? ಬನ್ನಿ ಈ ವಿಡಿಯೋನ ಮುಂದೆ ಏನಂತ ಹೇಳ್ತೀನಿ.
ನೋಡಿದ್ರಲ್ಲ ಯಾವ ರೀತಿ ಅಪ್ಲೋಡ್ ಮಾಡೋದು ಅಂತ ಪೂರ್ತಿ ಸ್ಟೆಪ್ಪು. ನಿಮ್ಮೇನೇನು ಡೌಟ್ಸ್ ಇದೆ ಅದು ಆ ಡೌಟ್ಸ್ ಪ್ರಕಾರ ನಾನು ಕುತ್ಕೊಂಡಿದ್ದೆ, ಭರತ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದ. ಓಕೆ, ನಾನು ಕೇಳ್ತಾ ಇದ್ದೆ ಇದೇನ್ರ ಏನು ಇದೇನ್ರ ಏನು ಅಂತ ಕ್ಲೀನಾಗಿ ಬಿಡಿಸಿ ಮಾಡಿದೀವಿ ವಿಡಿಯೋನ. ಅದಕ್ಕೆ ಇಲ್ಲಿ ಕೂತಿರೋದು ಅಪ್ಪ ಮಗ, ಇಲ್ಲಿ ವಿದ್ಯೆ ಇಲ್ಲಿ ಬುದ್ಧಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇರೋದು. ಅರ್ಥ ಆಯ್ತಾ? ಯಾಕಂದ್ರೆ ನಿಮ್ಗೆ ಅವೆರಡು ಸಿಗ್ಲಿ ಅಂತ. <laughs> ನಿಮ್ಗೆ ಈ ಚಾನಲ್ ನೋಡೋದಕ್ಕೆ ಇವೆರಡು ಸಿಗುತ್ತೆ, ಇಲ್ಲ ಅಂದ್ರೆ ಸಿಗಲ್ಲ. ಅರ್ಥ ಆಯ್ತಾ? ಇದಕ್ಕೆ ಹೇಳೋದು ನೋಡೋದಲ್ಲ, ಏನ್ ಎಲ್ಲಿ ಟ್ಯಾಕ್ಸ್ ಹಾಕ್ಬೇಕು, ಎಲ್ಲಿ ಹ್ಯಾಶ್ ಟ್ಯಾಕ್ಸ್ ಹಾಕ್ಬೇಕು, ಎಲ್ಲಿ ಹ್ಯಾಶ್ ಟ್ಯಾಕ್ಸ್ ಹಾಕ್ಬೇಕು, ಟ್ಯಾಕ್ಸ್ ಎಲ್ಲಿ ಹಾಕೋದು, ಹ್ಯಾಶ್ ಟ್ಯಾಕ್ಸೇ ಬೇರೆ ಟ್ಯಾಕ್ಸೇ ಬೇರೆ ಅಂತ ಎಲ್ಲ ಕ್ಲೀನಾಗಿ ಬಿಡಿಸಿ ನಿಮ್ಗೆ ಹೇಳಿದೀನಿ. ಇದೇ ರೀತಿ ನೀವು ವಿಡಿಯೋ ಅಪ್ಲೋಡ್ ಮಾಡಿ ಅರ್ನಿಂಗ್ ಮಾಡ್ಬೋದು, ವಿಡಿಯೋ ಕೂಡ ವೈರಲ್ ಆಗುತ್ತೆ. ಸುಮ್ಮನೆ ಟೈಟಲಲ್ಲಿ hash tag hash tag hash tag ಹಾಕಂಗಿಲ್ಲ. ಅರ್ಥ ಆಯ್ತಾ? ನಮ್ದು ಯಾವ್ದಾರು ಹಾಕಿ ಹೋಗಿ ನೋಡಿ, ಜಾಸ್ತಿ ಎಲ್ಲೂ ಇಲ್ಲ ನಮ್ಮ ವಿಡಿಯೋಗಳಲ್ಲಿ ಅಷ್ಟಾಗಿ. ಅರ್ಥ ಆಯ್ತಾ? ಹ್ಯಾಶ್ ಟ್ಯಾಗ್ ಹಾಕಿದ ತಕ್ಷಣ ವಿಡಿಯೋ ವೈರಲ್ ಆಗಂಗಿದ್ರೆ ಎಲ್ಲಾರು ಹ್ಯಾಶ್ ಟ್ಯಾಗ್ಸ್ ಹಾಕ್ಬಿಟ್ಟು ರೋಡು ಮೋರಿ ಎಲ್ಲ ವಿಡಿಯೋ ಮಾಡಿ ಹಾಕ್ಬಿಡೋರು, ವೈರಲ್ ಆಗ್ಬಿಡ್ತಿದ್ದಲ್ಲ ವಿಡಿಯೋ. ಮೋರಿಯಲ್ಲಿ ನೀರು ಹೋಗೋದು ವಿಡಿಯೋ ಮಾಡ್ಬಿಟ್ಟು ಒಂದು ಹ್ಯಾಶ್ ಟ್ಯಾಗ್ಸ್ ಹಾಕ್ಬಿಟ್ರೆ ವಿಡಿಯೋ ವೈರಲ್ ಆಗುತ್ತಾ? ಹಂಗೆ ಕಂಟೆಂಟು ಡಿಪೆಂಡ್ ಆಗುತ್ತೆ. ನಿಮ್ಮ ಟ್ಯಾಕ್ಸು ಕರೆಕ್ಟ್ ಆಗಿರ್ಬೇಕು, ನಿಮ್ಮ ಟೈಟಲ್ ಕರೆಕ್ಟ್ ಆಗಿದ್ರೆ ಆ ವಿಡಿಯೋ ಕ್ಲಿಕ್ ರೇಟ್ ಬಂದಾಗ ಆ ವಿಡಿಯೋ ಪೂರ್ತಿ ನೋಡಿದಾಗೆ ವಿಡಿಯೋ ವೈರಲ್ ಆಗೋದು. ಎಲ್ಲ ಡಿಪೆಂಡ್ ಆಗುತ್ತೆ, ನಿಮ್ಮ ಮೇಲೆ ಇರುತ್ತೆ. ಅರ್ಥ ಆಯ್ತಾ? ನೀವು ಹೆಂಗ್ ಯೂಸ್ ಮಾಡ್ತೀರಾ ನಿಮ್ಮ ಯೂಟ್ಯೂಬ್ನ, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ತಾ ವಿಡಿಯೋ ಎಲ್ಲಿಗೆ ಏನ್ ಮಾಡೋಣ?
ಓಕೆ ಪಾಪ, ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೆ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನಮಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಒಂದು ಲೈಕ್ ಮಾಡೋರು, ಶೇರ್ ಮಾಡಿ, ಕಮೆಂಟ್ ಮಾಡ್ರೆ, ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನಂಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು ಕನ್ನಡ ಬೆಲ್ಸ್ ಮತ್ತು ಕನ್ನಡ ಹೊಲ್ಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜಯ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.